ಎಲ್ಲರಿಗೂ ನಮಸ್ಕಾರ, ನಾನು ಶರಣ್ಯ. ಸೊ ಇವತ್ತು ಈ ವಿಡಿಯೋ ಅಲ್ಲಿ ನನ್ನ ಹಾಸ್ಪಿಟಲ್ ಜರ್ನಿನ ನೋಡ್ತೀವಿ, ಅಂದರೆ O C D hospital ಜರ್ನಿನ ನೋಡ್ತೀವಿ. ನಾನು ಹಿಂದಿನ ವಿಡಿಯೋಲಿ ಹೇಳ್ದಂಗೆ ನಾನು ಯಾಕೆ ಹಾಸ್ಪಿಟಲ್ನ ಸಜೆಸ್ಟ್ ಮಾಡಿಲ್ಲ ಅನ್ನೋದು ಈ ವಿಡಿಯೋಲಿ ನಿಮಗೆ ಗೊತ್ತಾಗುತ್ತೆ. ನಾನು ಹಿಂದಿನ ವಿಡಿಯೋಲಿ ಹೇಳ್ದಂಗೆ ನಾನು ವರ್ಕ್ ಸ್ಟಾರ್ಟ್ ಮಾಡಿದಾಗ ನನಗೆ ತುಂಬಾ O C D handle ಮಾಡೋಕ್ಕಾಗಿಲ್ಲ ಅಂತ ನಮ್ಮ ಅಮ್ಮ ಹತ್ರ ಎಲ್ಲ ಶೇರ್ ಮಾಡಿರ್ತೀನಿ ಅಂತ ನಿಮಗೆ ಹೇಳಿರ್ತೀನಲ್ವ. ಸೊ ಅದೆಲ್ಲ ಆದಮೇಲೆ ನಾನು ಒಂದಿನ ಡಿಸೈಡ್ ಮಾಡ್ತೀನಿ, ಓಕೆ ನಾನು ಹೆಂಗಿದ್ರು ಓವರ್ಕಮ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು, ಈ ಥಾಟ್ಸಿಂದೆಲ್ಲ ನಾನು ಹೊರಗಡೆ ಬಂದಿದ್ದೀನಿ, ಬಟ್ ಸ್ಟಿಲ್ ನನಗೆ ಥಾಟ್ಸ್ ಬರ್ತಾನೆ ಇರುತ್ತೆ. ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಮೇ ಬಿ ಡಾಕ್ಟರ್ ಹತ್ರ ಬೇರೆ ಸೊಲ್ಯೂಷನ್ ಇರ್ಬೋದೇನೋ, ನಾನೇ ನನ್ನನ್ನು ಡಾಕ್ಟರ್ ಅಂದ್ಕೊಂಡು ಹೋಗದೆ ಆ ಥರ ಇರಬಾರ್ದು, ಒಂದು ಸಲ ಸಜೆಷನ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ರೀಸೆಂಟಾಗಿ ಅಂತ ಹೇಳಿದ್ರೆ ಸಿಕ್ಸ್ ಮಂತ್ಸ್ ಬ್ಯಾಕ್ ಒಂದು ಸಲ ಸಜೆಷನ್ಸ್ ತಗೊಳ್ಳೋಣ, ಏನಾದರೂ ಮೇ ಬಿ ಅವರು ಥಾಟ್ಸ್ ಬರ್ದೇ ಇರಂಗೆ ಮಾಡಿಬಿಡ್ತಾರೆ, ಮೆಡಿಸಿನ್ಸ್ ಏನಾದರೂ ಕೊಡ್ತಾರಾ ಇಲ್ಲ ಏನಾದರೂ ಸ್ಕ್ಯಾನ್ ಮಾಡಿ ನೋಡ್ತಾರಾ ಅದನ್ನೆಲ್ಲ. ಯಾಕಂದರೆ ನಾನು ಒಂದು ವೀಡಿಯೋಲಿ ನೋಡಿದ್ದೆ, O C D ಇರೋರಿಗೆ ಬ್ರೈನ್ ಸ್ಟ್ರಕ್ಚರ್ ಬೇರೆ ಥರ ಆಗಿಬಿಟ್ಟಿರುತ್ತೆ, O C D ಇಲ್ಲದೆ ನಾರ್ಮಲ್ ಆಗಿರೋರಿಗೆ ಬ್ರೈನ್ ಸ್ಟ್ರಕ್ಚರ್ ಬೇರೆ ಥರ ಇರುತ್ತೆ. ಮೇ ಬಿ ನನಗೇನಾದರೂ ಸೊಲ್ಯೂಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಹಾಸ್ಪಿಟಲ್ ಹೋಗೋಣ ಅಂತ ನಮ್ಮಮ್ಮ ಹತ್ರ ಹೇಳ್ತೀನಿ. ಸೊ ಅವ್ರು ಆ್ಯಕ್ಚುಲಿ ಬೇಡ ಅಂತ ಹೇಳ್ತಾರೆ, ಹೆಂಗಿದ್ರು ನೀನು ಆಲ್ರೆಡಿ ಓವರ್ಕಮ್ ಮಾಡಿದ್ಯಾ, ಸೊ ಇದನ್ನು ಹೆಂಗೆ ಕಂಟಿನ್ಯೂ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ಸ್ಟಿಲ್ ನನಗೆ ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು ಅಂತ ಇದ್ದೆ ನಾನು. ಏನು ಹೇಳ್ತಾರೆ ನೋಡಬೇಕು, ಏನು ಸಜೆಸ್ಟ್ ಮಾಡ್ತಾರೆ, ಬೇರೆದೇನಾದರೂ ವೇ ಇದೆಯಾ ಅಂತ ಹೇಳ್ಬಿಟ್ಟು ನಂಗೆ ನೋಡಬೇಕು ಅಂತ ಇತ್ತು. ಯಾಕಂದರೆ ನನಗೆ ಆಲ್ರೆಡಿ ಗೊತ್ತಿರೋಂಗೆ ಸಿ ಬಿ ಟಿ ಇತ್ತು, ಕಾಗ್ನೇಟಿವ್ ಬಿಹೇವಿಯರಲ್ ಥೆರಪಿ ಇತ್ತು. ಅಂದರೆ ಆ ಸಿಚುವೇಶನ್ O C D ಮಾಡ್ತೀವಿ ಅಂದರೆ ಆ ಸಿಚುವೇಶನಲ್ಲಿ ಇದ್ದು ಅದನ್ನು ಮಾಡದೇ ಇರಬೇಕು. ಇವಾಗ ಆ ಥರ ಥಾಟ್ಸ್ ಬಂದ್ರೂ ಅದನ್ನು ನೆಗ್ಲೆಕ್ಟ್ ಮಾಡಿ ನಾವು ಮಾಡ್ತಾ ಇರೋ ಕೆಲಸನ ರಿಪೀಟ್ ಮಾಡಬಾರ್ದು. ಸೊ ಇದೊಂದು ಇದ್ದಿದ್ದು, ಅದು ನಾನು ಫಾಲೋ ಮಾಡ್ತಾ ಇದ್ದೆ ಆಲ್ರೆಡಿ. ಸೊ ಅದರಿಂದ ನನಗೇನು ಪ್ರಾಬ್ಲಮ್ ಇದ್ದಿಲ್ಲ. ನಾನು ಆಲ್ರೆಡಿ ತುಂಬ ಥಾಟ್ಸ್ ಓವರ್ಕಮ್ ಮಾಡಿಬಿಟ್ಟಿದ್ದೆ. ಹೊಸ ಹೊಸ ಥಾಟ್ಸ್ ಬರ್ತಾಯಿತ್ತು, ಬೇರೆ ಬೇರೆ ಥರ ಬರ್ತಾಯಿತ್ತು. ಸೊ ಸಜೆಷನ್ ಕೇಳೋಣ ಅಂತ ಹೋಗಿದ್ದಿದ್ದು. ಇದನ್ನು ಸರ್ಚ್ ಮಾಡಬೇಕಾದ್ರೆ ತುಂಬ ಹಾಸ್ಪಿಟಲ್ಸ್ ನನಗೆ ಹತ್ತಿರ ಇದ್ದಿಲ್ಲ, ಸೊ ಇದೊಂದೇ ಇದ್ದಿದ್ದು. ನಾನು ಆ್ಯಕ್ಚುಲಿ ಹೋಗಿದ್ದಿದ್ದು ಸಹಕಾರನಗರ್ ಹಾಸ್ಪಿಟಲ್ಗೆ ಹೋಗ್ತೀನಿ. ಸೈಕಿಯಾಟ್ರಿಸ್ಟ್ನ ಆಲ್ರೆಡಿ ಬುಕ್ ಮಾಡಿಕೊಂಡೇ ಹೋಗ್ತೀನಿ ನಾನು ಅಪಾಯಿಂಟ್ಮೆಂಟ್ ತೊಗೊಂಡು. ಸೊ ಅಲ್ಲಿ ಹೋದಾಗ ನನಗೇನೇನು ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳ್ತೀನಿ. ಸೊ ಹೋಗ್ತೀನಿ, ವೆಯ್ಟ್ ಮಾಡ್ತೀನಿ, ನನ್ನ ಕನ್ಸಲ್ಟೇಷನ್ ಬಂದಾಗ ಒಳಗಡೆ ಹೋಗಿ ಡಾಕ್ಟರ್ ಹತ್ರ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹೇಳ್ತಾ ಹೇಳ್ತಾ ನನಗೆ ನನಗೆ ಅರಿವಿಲ್ಲದೆ ನಂಗೆ ಅಳು ಬಂದುಬಿಡುತ್ತೆ. ಹತ್ಕೊಂಡೇ ನಾನು ಹೇಳ್ತಾ ಇರ್ತೀನಿ, ನಂಗೆ ಈ ಥರ ಎಲ್ಲ ಆಗ್ತಾಯಿತ್ತು, ನಾನು ಇದನ್ನೆಲ್ಲ ಇಷ್ಟು ಓವರ್ಕಮ್ ಮಾಡ್ಕೊಂಡು ಬಂದಿದ್ದೀನಿ, ಬಟ್ ಸ್ಟಿಲ್ ಆ ಥಾಟ್ಸ್ ಕಂಟಿನ್ಯೂ ಆಗ್ತಾ ಇದೆ, ಏನಾದರೂ ಸೊಲ್ಯೂಷನ್ ಇದೆಯಾ ಅಂತೆಲ್ಲ ಅವ್ರ ಹತ್ರ ಹೇಳ್ಕೊಂಡು ನಾನು ಕೇಳ್ತೀನಿ. ಸೊ ಅವ್ರು ಏನು ಅಂದ್ಕೊಂಬಿಟ್ರು ಇಲ್ಲ ನನಗೇನಂತ ಗೊತ್ತಿಲ್ಲ. ಸೊ ಬ್ಲಡ್ ಟೆಸ್ಟಿಗೆ ಬರೀತಾರೆ, ಸೊ ಒಂದು ಪ್ಯಾಕೇಜ್ ಥರ ಬರೀತಾರೆ. ಸೊ ಬ್ಲಡ್ ಟೆಸ್ಟ್ಗೆ ಮತ್ತು ಟ್ಯಾಬ್ಲೆಟ್ಸ್ ಬರೀತಾರೆ. ಇದನ್ನೆಲ್ಲ ಬ್ಲಡ್ ಟೆಸ್ಟ್ ಎಲ್ಲ ನೋಡಿಬಿಟ್ಟು ನೆಕ್ಸ್ಟ್ ವಿಸಿಟ್ ಬಂದಾಗ ಬೇರೆದೆಲ್ಲ ಏನಂತ ಹೇಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬ್ಲಡ್ ಟೆಸ್ಟ್ಗೆ ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಡ್ತಾರೆ. ಸೊ ಅಲ್ಲೇ ಆ ಹಾಸ್ಪಿಟಲಲ್ಲೇ ಎಲ್ಲನೂ ತೆಗಿಯೋ ಥರ ಇರುತ್ತೆ ಟೆಸ್ಟ್ ಎಲ್ಲ.
ಸೊ ಆ ಥರ ಬರ್ಕೊಟ್ಮೇಲೆ ಓಕೆ, ನನಗೆ ಡಾಕ್ಟ್ರ್ ಹತ್ರ ಮಾತಾ ಮಾತಾಡಿದ್ವರೆಗೆ ನನಗೆ ಕಾನ್ಫಿಡೆನ್ಸ್ ಇತ್ತು. ಯಾಕಂದರೆ ನನ್ನ ಹತ್ರ ಸಪ್ರೇಟಾಗಿ ಮಾತಾಡಿದ್ರು, ಆಮೇಲೆ ನಮ್ಮ ಅಮ್ಮನ ಕರೆದು ಮಾತಾಡಿದ್ರು, ಏನು ಇದಕ್ಕೆ ಇನ್ನು ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡ್ತೀವಿ ಅಂತಲೂ ಹೇಳಿದ್ರು. ಲೈಕ್ ಬ್ಲಡ್ ಟೆಸ್ಟ್ಗೆ ಬರ್ಕೊಡ್ತಾ ಇದ್ದೀವಿ, ಈಗ ಸದ್ಯಕ್ಕೆ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಥಾಟ್ಸ್ನೆಲ್ಲ ಸ್ಟಾಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬರೀತಾರೆ. ನಾನು ಎಷ್ಟು ಹ್ಯಾಪಿಯಲ್ಲಿದ್ದೆ ಅಂತ ಹೇಳಿದ್ರೆ, ಓಕೆ ನಂಗೆ ಇನ್ಮೇಲೆ ಆ ಥರ ಥಾಟ್ಸೇ ಬರಲ್ಲ. ಯಾಕಂದರೆ ನನಗೆ ನಾರ್ಮಲಾಗಿ ನನ್ನ ಬ್ರೈನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದೇ ಮರ್ತೋಗಿದೆ. O C D ಇದ್ದು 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 ನಾನು ನಾರ್ಮಲಾಗಿ ಒಬ್ರು ಬ್ರೈನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಸೊ ಥಾಟ್ಸ್ ಬರಲ್ಲ ಅಂದ ತಕ್ಷಣ ನಾನು ಓಕೆ, ಇನ್ಮೇಲೆ ನಂಗೆ O C D ಥಾಟ್ಸೇ ಬರಲ್ಲ, ನಾನು ಆಲ್ರೆಡಿ ಹೆಂಗಿದ್ರು O C ಡಿಯಿಂದ ಹೊರಗಡೆ ಬಂದುಬಿಟ್ಟಿದ್ದೀನಿ. ಸೊ ಈ ಥಾಟ್ಸ್ ಬಂದಿಲ್ಲ ಅಂದರೆ ಇನ್ನೂ ಹ್ಯಾಪಿ ಅಲ್ವಾ, ನಾನು ಇನ್ನೂ ಎಂಜಾಯ್ ಮಾಡ್ಬೋದು ಲೈಫ್ನ ಅಂತ ನಾನು ತುಂಬ ಹ್ಯಾಪಿ ಆಗಿಬಿಟ್ಟಿದೆ. ಸೊ ಆಮೇಲೆ ಓಕೆ ಬ್ಲಡ್ ಟೆಸ್ಟ್ ಹೋಗ್ತೀವಿ. ಅಲ್ಲೇ ನಾನು ಆ್ಯಕ್ಚುಲಿ ಹೋಗಿದ್ದು ಹಾಸ್ಪಿಟಲ್ಗೆ ನೈಟು. ಏನೋ ಅಲ್ಲಿ ಹೋಗಿದ್ವಿ ಶಾಪಲ್ಲಿ ತಗೊಳ್ಳೋಕ್ಕೆ ಅಂದಾಗ ನಾನು ಓಕೆ ಹಂಗೇನೆ ಬುಕ್ ಮಾಡಿಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಸೊ ಆಲ್ರೆಡಿ ನೋಡಿಟ್ಟಿದ್ದೆ ಡಾಕ್ಟರ್ ಹಾಸ್ಪಿಟಲ್ಸ್ ಎಲ್ಲ. ಸೊ ಆವಾಗ ಅವೈಲೇಬಲ್ ಇದ್ದರು, ಬುಕ್ ಮಾಡಿಬಿಟ್ಟು ಹಾಗೆ ಹೋಗಿದ್ದು. ಓಕೆ ಹೋಗಿ ತೋರಿಸಿದ ಮೇಲೆ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಸೊ ಬ್ಲಡ್ ಟೆಸ್ಟ್ ಮಾಡಬೇಕಾದ್ರೆ ಏನಂದರೆ, ಆ ಬ್ರದರ್ಗೆ ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ಅವ್ರಿಗೆ ಕನ್ನಡ ಮಾ ಏನೂ ರಿಪ್ಲೈನೇ ಮಾಡೋದಿಲ್ಲ ಅವರು ನನಗೆ. ಮತ್ತು ಅವ್ರಿಗೆ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಇಂಗ್ಲೀಷಲ್ಲಿ ಅವ್ರು ಏನೂ ರಿಪ್ಲೈ ಮಾಡಲ್ಲ. ಅವ್ರಿಗೆ ಬರೋದೊಂದೇ ಹಿಂದಿ. ಸೊ ಅವರು ಏನಂದ್ರೆ ಏನೂ ರೆಸ್ಪಾನ್ಸ್ ಇಲ್ಲ. ಸೊ ಸುಮ್ಮನೆ ಇದ್ದಾರೆ, ಬ್ಲಡ್ ತೆಗೆಯೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಆ ಥರ ಇತ್ತು. ಓಕೆ ಇನ್ನೇನು ಬ್ಲಡ್ ತೆಗಿತಾರಲ್ಲ ಅವರು, ವಾಟರ್ ಕುಡ್ಕೊಂಡು ಬನ್ನಿ ಬ್ಲಡ್ ಫ್ಲೋ ಅಲ್ಲಿ ಬರೋದಕ್ಕೆ ಅಂತ ಹೇಳ್ಬಿಟ್ಟು ಅಂದರು. ಓಕೆ ವಾಟರು ಕುಡ್ಕೊಂಡು ಬಂದೆ. ಸೊ ನೆಕ್ಸ್ಟ್ ಏನಾಯ್ತು ಅಂತ ಹೇಳಿದ್ರೆ, ಅವರು ಪ್ರಿಕ್ ಮಾಡ್ತಾರೆ, ಇಂಜೆಕ್ಷನ್ನ ಹಾಕ್ತಾರೆ. ಸೊ ಬ್ಲಡ್ ತೆಗಿಯೋದಕ್ಕೆ ಅವ್ರು ಏನು ಮಾಡಿಬಿಡ್ತಾರೆ, ನನಗೆ ನರ್ವ್ಸ್ ಇದೆ ಅಲ್ಲ, ಇವಾಗ ನರ ಇದೆ ಅಂತ ಹೇಳಿದ್ರೆ ನನಗೆ ಚಿಕ್ಕ ತಿನ್ನಾಗಿರೋ ನರ, ಅದಕ್ಕೆ ತೆಳು ಇರೋ ನರಕ್ಕೆ ಅವ್ರು ಇಂಜೆಕ್ಷನ್ ಹಾಕ್ಬಿಡ್ತಾರೆ, ಅಲ್ಲಿಂದ ಬ್ಲಡ್ ಬರೋದಿಲ್ಲ. ಸೊ ಡ್ರಾಪ್ ಬೈ ಡ್ರಾಪ್, ಇವಾಗ ಡ್ರಿಪ್ಸ್ ಹೆಂಗೆ ನಿಮಗೆ ಡ್ರಾಪ್ ಬೈ ಡ್ರಾಪ್ ಬೀಳುತ್ತೆ, ಸೊ ಆ ಥರ ಡ್ರಾಪ್ ಬೈ ಡ್ರಾಪ್ ಬರ್ತಿದೆ ಅಂತೆ. ಅದು ನಮ್ಮ ಅಮ್ಮನ ನೋಡಿ ಹೇಳಿದ್ದು ನನಗೆ. ನನ್ನ ನಾನು ನೋಡಲ್ಲ, ನನಗೆ ಇಂಜೆಕ್ಷನ್ ಆಗ್ತಿದೆ ನಾನು ಅದನ್ನು ನೋಡಲ್ಲ, ನನಗೆ ತಲೆ ಸುತ್ತ ಬರುತ್ತೆ ಅಂತ. ಸೊ ಅದನ್ನು ಅವರು ಡ್ರಾಪ್ ಬೈ ಡ್ರಾಪ್ ಬರ್ತಿದೆ ಅಂತ ಹೇಳಿದ್ರು. ಸೊ ಇನ್ನೇನು ಆಗ್ಬಿಡ್ತು ಆಗ್ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ನನಗೆ ಚೇಂಜಸ್ ಗೊತ್ತಾಗ್ತಿದೆ, ನನಗೆ ತಲೆ ಸುತ್ತ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನು ತುಂಬ ವರ್ಷ ಆಗಿತ್ತು ನನಗೆ ತಲೆ ಸುತ್ತ ಬಂದು ಆ ಥರ. ಸೊ ಅದರಿಂದ ನನಗೆ ತುಂಬಾ ಭಯನೂ ಆಗ್ಬಿಡ್ತು. ನಾನು ಕಾಲೆಲ್ಲ ಒದರ್ತಾ ಇದ್ದೀನಿ ನಾನು ಓಕೆ ಅಂತ. ಅವರು ಬ್ಲಡ್ ತೆಗ್ಬಿಟ್ಟೆ ಬಿಡ್ತೀನಿ ಅನ್ನೋ ಥರ, ನಮ್ಮಮ್ಮ ತೆಗ್ಬಿಡಿ ತೆಗ್ಬಿಡಿ ಅಂತಿದ್ದಾರೆ, ಅವ್ರು ತೆಗಿತಾ ಇಲ್ಲ. ಸೊ ಬ್ಲಡ್ ತೆಗ್ಬಿಟ್ಟೆ ಬಿಡ್ತೀನಿ ಅನ್ನೋ ಥರ. ಸೊ ತೆಗೆದ್ರು, ಆಮೇಲೆ ತಲೆ ಸುತ್ತ ಬಂತು. ಅವ್ರೇನಂದರೆ ನಮ್ಮಮ್ಮ ಹೇಳ್ತಿದ್ದಾರೆ, ಸೊ ಡಾಕ್ಟರ್ ಯಾರನ್ನಾದ್ರೂ ಕರೀರಿ ಅಂತ. ಅವರು ಕರೀತಾನೂ ಇಲ್ಲ, ಬ್ಲಡ್ ಕ್ಲಾಟ್ ಆಗಿಬಿಡುತ್ತೆ ಅಂತ ಅದನ್ನು ಶೇಕ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ನಮ್ಮ ಅಮ್ಮನೇ ಓಡೋಗಿ ಕರೆದ್ರು ಡಾಕ್ಟರ್ನ, ಬಂದರು. ಮತ್ತು ನಾನು ಅಲ್ಲೊಂದು ರೂಮ್ ಇತ್ತು, ಮಲಗಿಸ್ಬಿಟ್ಟು ನನಗೆ ಓ ಆರ್ ಎಸ್ ಕೊಟ್ಟರು, ಕುಡ್ದೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಂಗೆ ನಾರ್ಮಲ್ ಆಯಿತು. ಸೊ ಆವಾಗಲೇ ಫಸ್ಟ್ ಇಂಪ್ರೆಷನ್ ಥರ ಅಲ್ವಾ, ಸೊ ನನಗೆ ಒಂಥರ ಭಯನೇ ಆಗಿಬಿಡ್ತು. ಸೊ ಇವ್ರು ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರಪ್ಪ ಅನ್ನೋ ಥರ ಆಗ್ಬಿಡ್ತು. ಯಾಕಂದರೆ ಫಸ್ಟು ಪೇಷಂಟ್ಸ್ ಹೋದರು ಅಂದರೆ ಹಾಸ್ಪಿಟಲ್ಸಲ್ಲಿ ಮಾತಾಡಬೇಕು. ಸೊ ನರ್ಸ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು ಡಾಕ್ಟರ್ ಆಗಿರ್ಬೋದು ಸೊ ಅವ್ರು ಫಸ್ಟು ಮಾತಾಡಬೇಕು. ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅನ್ನೋದ್ರಲ್ಲಿ ಪೇಷಂಟ್ಸ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಡಾಕ್ಟರ್ ಚೆನ್ನಾಗೇ ಮಾತಾಡಿದ್ರು, ಬಟ್ ಈ ನರ್ಸ್ ಬಾಯ್ ಮಾಡಿದ್ರಿಂದ, ಬ್ರದರ್ ಅವರು ಬ್ರದರ್ ಮಾಡಿದ್ರಿಂದ ನನಗೆ ತುಂಬಾ ಡಿಸಪಾಯಿಂಟ್ ಆಗಿಬಿಡ್ತು. ಬಟ್ ಸ್ಟಿಲ್ ನಾನು ಡಾಕ್ಟರ್ನ ಬಿಲೀವ್ ಮಾಡಿದೆ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ. ಸೊ ಏನೇನೆಲ್ಲ ಬಿಲ್ ಪೇ ಮಾಡಬೇಕಿತ್ತು ಎಲ್ಲ ಪೇ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಏನಾಯ್ತು ಅಂತ ಹೇಳಿದ್ರೆ, ನಾನು ಡಿನ್ನರ್ ಆದಮೇಲೆ ನನಗೆ ಕೊಟ್ಟಿದ್ದಿದ್ದು ಟ್ಯಾಬ್ಲೆಟು. ಸೊ ಅದನ್ನು ತಗೊಂಡೆ. ಸೊ ಈ ಟ್ಯಾಬ್ಲೆಟ್ ಏನಾಗಿದೆ, ಅವ್ರು ಹಂಡ್ರೆಡ್ ಎಮ್ ಜಿ ಬರೆದಿದ್ರು ನನಗೆ ಟ್ಯಾಬ್ಲೆಟ್. ಸೊ ಆ ಹಂಡ್ರೆಡ್ ಎಮ್ ಜಿ ನಾನು ನಾನು ಒಂದು ಸಿಂಗಲ್ ಟ್ಯಾಬ್ಲೆಟು ತೊಗೊಂಬಿಟ್ಟೆ. ನಾನೇನು ಅಂದ್ಕೊಂಡೆ ಅಂತ ಹೇಳಿದ್ರೆ, ನನಗೆ ಈ ಟ್ಯಾಬ್ಲೆಟ್ಸ್ ಎಲ್ಲ ಎಷ್ಟು ರಿಯಾಕ್ಷನ್ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಟ್ಯಾಬ್ಲೆಟ್ ತೊಗೊಳೋಕೆ ಮುಂಚೆ ನಾನು ಯಾವ ಟ್ಯಾಬ್ಲೆಟ್ ತೊಗೊಂಡ್ರು ಫಸ್ಟು ಗೂಗಲಲ್ಲಿ ಸರ್ಚ್ ಮಾಡ್ತೀನಿ, ಏನೇನು ಸೈಡ್ ಎಫೆಕ್ಟ್ಸ್ ಇದೆ, ಸೊ ಈ ಟ್ಯಾಬ್ಲೆಟ್ ಏನು ಯೂಸಸ್ ಅಂತ ಹೇಳ್ಬಿಟ್ಟು. ಸೊ ಇದು O C ಡಿಗೆ ಅಂತಲೇ ಇತ್ತು. ಬಟ್ ಸೈಡ್ ಎಫೆಕ್ಟ್ಸ್ ಹೆಂಗಿತ್ತು ಅಂತ ಹೇಳಿದ್ರೆ, ಈ ಟ್ಯಾಬ್ಲೆಟ್ ತೊಗೊಂಡ್ರೆ ನಿಮಗೆ ವಾಮಿಟ್, ಡಯೇರಿಯಾ ಆಗುತ್ತೆ ಅಂತ, ಲೂಸ್ ಮೋಷನ್ ಥರ ಎಲ್ಲ ವಾಮಿಟ್ ಆಗುತ್ತೆ, ಅದೆಲ್ಲ ಇತ್ತು. ಮತ್ತು ಅಂದರೆ ನಮ್ನೆಸ್, ನಿಮಗೆ ಸೆನ್ಸ್ ಆಗಲ್ಲ, ಏನಂತಾರೆ ಇದನ್ನು ಕನ್ನಡದಲ್ಲಿ ಏನಂತಾರೆ ಅಂತ ನಂಗೆ ಅಷ್ಟು ಗೊತ್ತಿಲ್ಲ. ಸೊ ಅಂದರೆ ನಿಮಗೆ ಏನೂ ಸೆನ್ಸ್ ಆಗಲ್ಲ. ಸೊ ನಿಮ್ಮ ಬಾಡಿ ಬಂದು ಇವಾಗ ನಂಬಾಗ್ಬಿಡುತ್ತೆ. ಸೊ ಆ ಥರ ಆಗ್ಬಿಟ್ಟಿತ್ತು, ಆ ಥರ ಆಗುತ್ತೆ ಅಂತ ಅಲ್ಲಿ ಬರೆದಿತ್ತು. ನಾನೇನು ಅಂದ್ಕೊಂಡೆ, ಓಕೆ ಒಂದು ಬಿಲೀಫ್, ಸೊ ಇದೆಲ್ಲನೂ ಎಲ್ಲರಿಗೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಓಕೆ ಅಂತ ಟ್ಯಾಬ್ಲೆಟು ತೊಗೊಂಡೆ. ಸೊ ಅದು ಆ್ಯಕ್ಚುಲಿ ಆ ಟ್ಯಾಬ್ಲೆಟ್ ಬಿದ್ದು ಓಡ್ತಾ ಇದೆ ಅವತ್ತು, ಓಡಿದ್ರು ಅದನ್ನು ತೆಗೆದು ನಾನು ನುಂಗ್ಬಿಟ್ಟೆ. ಸೊ ನನಗೆ ತಗೊಂಡಿದ್ದು ಫ್ಯೂ ಸೆಕೆಂಡ್ಸಲ್ಲಿ, ಸ್ವಲ್ಪ ಸೆಕೆಂಡ್ಸಲ್ಲೇ ನನ್ನ ಮೈಂಡ್ಗೆ ಒಂದು, ಇವಾಗ ನಾನು ಯೋಚನೆ ಮಾಡ್ತಿದ್ದೀನಿ ಇವಾಗ ಅಂತ ಹೇಳಿದ್ರೆ ಹಂಗೆ ಬ್ಲಾಕ್ ಆಗ್ತಾ ಬಂತು. ಸೊ ಏನಂದರೆ ಏನೂ ಥಾಟ್ಸ್ ಬರ್ತಾ ಇಲ್ಲ. ಇಲ್ಲಿಂದ ಇಲ್ಲಿವರೆಗೆ ನನಗೆ ಕಪ್ ಥರ ಇಟ್ಕೊಂಡಿತ್ತು, ಹಂಗೆ ಹಿಂಗೆ ಇಟ್ಕೊಂಡ್ಬಿಟ್ಟಿತ್ತು. ಮತ್ತು ಹಂಗೆ ಇವಾಗ ಮತ್ತಲ್ಲಿ ಹಾಗೆ ಹಿಂಗೆ ಇವಾಗ ಏನಾದರೂ ಹೆವಿ ಡೋಸಸ್ ಟ್ಯಾಬ್ಲೆಟ್ ಕೊಟ್ಟರೆ ಮತ್ತಲ್ಲಿರ್ತೀವಲ್ಲ, ಒಂಥರ ಹಿಂಗೆ ಆಗ್ಬಿಡ್ತೀವಿ. ಸೊ ಆ ಥರ ಆಗ್ಬಿಟ್ಟಿತ್ತು. ಬಟ್ ಸ್ಟಿಲ್ ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತಾನೆ ಇದ್ದೀನಿ, ಟ್ಯಾಬ್ಲೆಟ್ ತೊಗೊಂಡು ಮಾತಾಡ್ತಾನೆ ಇದ್ದೀನಿ, ಹೆಂಗಿದೆ ರಿಯಾಕ್ಷನ್ ಅಂತ ನೋಡಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡೇ ಇದ್ದೆ ನಾನು. ನಮ್ಮಮ್ಮಗೆ ನಾನೇನು ಹೇಳಲಿಲ್ಲ, ಅವರು ಹೆದರ್ಕೊಂತಾರೆ ಅಂತ ಹೇಳ್ಬಿಟ್ಟು ಏನೂ ಹೇಳಲಿಲ್ಲ. ಸೊ ಈ ಮೈಂಡಲ್ಲಿ ನಾನು ಹಿಂಗೆ ನಾಳೆ ವರ್ಕ್ ಮಾಡಲಿ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಬಂದುಬಿಡ್ತು ನನಗೆ, ಹೆಂಗಪ್ಪ ವರ್ಕ್ ಮಾಡೋದಂತ. ಯಾಕಂದರೆ ನಾನು ಆಗ ಸಿಂಗಪೂರ್ ಬೇಸ್ಡ್ ಕಂಪನಿಗೆ ವರ್ಕ್ ಮಾಡ್ತಿದ್ದಿದ್ದು. ಅಲ್ಲಿ ನಾನು ಕ್ಲಾಸಸ್ ತೊಗೋಬೇಕು, ಅವ್ರಿಗೆ ಕೋಡಿಂಗ್ ಟೀಚ್ ಮಾಡಬೇಕು, ಮತ್ತು ಕಂಟೆಂಟ್ ಡೆವಲಪ್ಮೆಂಟ್ ಮಾಡಬೇಕಿತ್ತು, ಮತ್ತು ಮೀಟಿಂಗ್ಸ್ ಎಲ್ಲ ಅಟೆಂಡ್ ಮಾಡಬೇಕು. ಸೊ ಒಬ್ಬರಿಗೆ ಟೀಚ್ ಮಾಡ್ತಿದ್ದೀನಿ ಅಂದರೆ ನಾನು ಮಾಡ್ತಾ ಇರೋದು ಕಿಡ್ಸ್ಗೆ. ಎಷ್ಟು ಅಂದರೆ ನಾನು ತುಂಬ ಆ್ಯಕ್ಟಿವ್ ಆಗಿ ಮಾತಾಡಬೇಕು, ಕಿಡ್ಸ್ ಜೊತೆಗೆ ಎಂಜಾಯ್ ಮಾಡೋ ಥರ ಮಾತಾಡಬೇಕು, ಇಂಟ್ರ್ಯಾಕ್ಟ್ ಮಾಡಬೇಕು, ಅವ್ರಿಗೆ ಫನ್ ಥರ ಇರಬೇಕು ಕ್ಲಾಸಸ್, ಅದಕ್ಕೆಲ್ಲ ನಾನು ಥಿಂಕ್ ಮಾಡಬೇಕು. ಸೊ ಇದೇನಂದರೆ ಟೋಟಲಾಗಿ ನನ್ನ ಥಿಂಕಿಂಗ್ ಎಬಿಲಿಟಿನೇ ಸ್ಟಾಪ್ ಮಾಡಿಬಿಡ್ತು. ನಾನು ಥಿಂಕ್ ಮಾಡದೇ ಇರೋ ಥರನೇ ಮಾಡಿಬಿಡ್ತು. ಹೋಗ್ತಾ ಹೋಗ್ತಾ ಹೆಂಗಾಯಿತು, ಓಕೆ ಇದು ಇದರಲ್ಲೇ ಕುತ್ಕೊಂಡಿದ್ರೆ ನಂಗೆ ಒಂಥರ ಆಗಿಬಿಡುತ್ತೇನೋ, ಮಾರ್ನಿಂಗ್ ಮೇ ಬಿ ಸರಿ ಹೋಗ್ಬೋದು, ಈಗ ತಾನೇ ಟ್ಯಾಬ್ಲೆಟ್ ತೊಗೊಂಡಿರೋದು, ಮೇ ಬಿ ಆ ರಿಯಾಕ್ಷನ್ಸ್ ಹಂಗಿದೆ ಅಂದ್ಕೊಂಡಿದ್ದೆ. ಹೋಗಿ ಮಲ್ಕೊತೀನಿ ನಾನು, ಓಕೆ ನಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಕರೆಕ್ಟಾಗಿ ಫುಲ್ ಡೀಪ್ ಸ್ಲೀಪಲ್ಲಿದ್ದೀನಿ, ಏನೂ ಡಿಸ್ಟರ್ಬ್ ಆಗಿಲ್ಲ ನನಗೆ, ಮಧ್ಯದಲ್ಲಿ ಎಲ್ಲೂ ಎಚ್ಚರ ಆಗಿಲ್ಲ. ಸಡನ್ನಾಗಿ ಮೂರು ಗಂಟೆ ಮಿಡ್ ನೈಟ್, ಬೆಳಗಿನ ಜಾವ ಅನ್ಬೋದು, ಮೂರು ಗಂಟೆಗೆ ಎಚ್ಚರ ಆಗುತ್ತೆ. ಅಂದರೆ ಕಣ್ಣು ಹಿಂಗೆ ಫಿಲ್ಮಲ್ಲಿ ಬಿಡ್ತಾರಲ್ಲ, ಹಿಂಗೆ ಕಣ್ಣು ಆ ಥರ ಬಿಡ್ತೀನಿ ನಾನು. ಅವಾಗ ಎದ್ದಿದ ತಕ್ಷಣ ನನಗೆ ಫೀಲ್ ಆಗೋದು ಮತ್ತೆ ಅದೇ ಥರ ಇದೆ, ಬ್ರೈನೆಲ್ಲ ಮೈಂಡೆಲ್ಲ ಹಂಗೆ ಇಟ್ಕೊಂಡಿದೆ. ಸೊ ವಾಮಿಟ್ ಸೆನ್ಸೇಷನ್ ಇದೆ, ಫುಲ್ ವಾಮಿಟ್ ಸೆನ್ಸೇಷನ್ ಇದೆ. ಮತ್ತು ನನಗೆ ಹೊಟ್ಟೆ ನೋವಾಗಿ ಸ್ಟಾರ್ಟ್ ಆಯಿತು. ಯಾಕಂದರೆ ನಂಗೆ ಆಲ್ರೆಡಿ ಸೆನ್ಸಸ್ ಇಲ್ಲ. ಅದು ಯಾವಾಗ ನಂಗೆ ಗೊತ್ತಾಗ್ತಿದೆ ಅಂದರೆ, ನಾನು ಹೊಟ್ಟೆ ನೋವ್ತಾ ಇದೆ ಅಂತ ವಾಶ್ರೂಮ್ ಹೋಗಿ ಕುತ್ಕೊತೀನಿ, ನಾನು ಬಾತ್ರೂಮ್ ಹೋಗ್ತೀನಿ, ಅವಾಗ ನನಗೆ ಮೋಷನ್ ಬರುತ್ತೆ. ಸೊ ನನಗೆ ಸೆನ್ಸ್ ಆಗ್ತಾನೇ ಇಲ್ಲ, ಅದು ಬರ್ತಾ ಇರೋದು ನನಗೆ ಸೆನ್ಸ್ ಆಗ್ತಾನೇ ಇಲ್ಲ, ನಂಗೆ ಟಾಯ್ಲೆಟ್ ಹೋಗೋದು ಸೆನ್ಸ್ ಆಗ್ತಾಯಿಲ್ಲ. ಸೊ ಈ ಥರ ಒಂದು ಸ್ಟೇಟಿಗೆ ಹೋಗ್ಬಿಡ್ತೀನಿ ನಾನು. ಸೊ ನನಗೇನು ಸೆನ್ಸ್ ಆಗ್ತಿಲ್ಲ ಅನ್ನೋ ಥರ ನಂಗೆ ಅವಾಗ ತುಂಬ ಬೇಜಾರಾಗುತ್ತೆ. ನಂಗೆ ಅಳು ಬರ್ತಾ ಇಲ್ಲ, ನನಗೆ ಫೀಲಿಂಗ್ಸೇ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ನಂಗೆ ಅಳು ಬರ್ತಾ ಇಲ್ಲ. ನಂಗೆ ಒಳಗಡೆ ಏನು ಅನಿಸ್ತಾ ಇದೆ ನನ್ನ ಮನಸ್ಸಲ್ಲಿ ಅದು ಏನು ನನ್ನ ಹೊರಗಡೆ ತೋರಿಸ್ ತೋರಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಅದೇನು ಎಕ್ಸ್ಪ್ರೆಸ್ಸೇ ಆಗ್ತಾ ಇಲ್ಲ. ನಂಗೆ ಅಳು ಅಳೋ ಥರ ಬೇಜಾರಾಗ್ತಿದೆ, ಅಳುನೇ ಬರ್ತಾ ಇಲ್ಲ, ಒಂದು ತೊಟ್ಟು ನೀರು ಕೂಡ ಬರ್ತಾ ಇಲ್ಲ ಕಣ್ಣಲ್ಲಿ. ಅಷ್ಟು ಬೇಜಾರು, ಅಳ್ ಅಳ್ತಾ ಇದ್ದೀನಿ ಬಟ್ ಅಳು ನನಗೆ ನೀರು ಬರ್ತಾ ಇಲ್ಲ ಕಣ್ಣಲ್ಲಿ. ಏನು ಎಕ್ಸ್ಪ್ರೆಸ್ ಮಾಡದೇ ಇರೋ ಥರ ಆಗ್ಬಿಡ್ತು. ನಂಗೆ ತುಂಬಾ ಭಯ ಆಗ್ಬಿಡ್ತು. ಓಕೆ, ಇದು ಬಾತ್ರೂಮ್ ತಾನೇ, ಇವಾಗ ಮೋಷನ್ ತಾನೇ, ಸೊ ಇರಲಿ ಅಂತ ಬಂದ್ಬಿಟ್ಟೆ. ಬಂದು ಮಲ್ಕೊಂಡೆ. ಮತ್ತೆ ನಾನು ಮಲ್ಕೊಂಡಾಗ ಮತ್ತೆ ನನಗೆ ಅದು ವಾಮಿಟಿಂಗ್ ಸೆನ್ಸೇಷನ್ ಇತ್ತು. ಸೊ ಇದಿದೇ ಥರ ಮಲ್ಕೊಳ್ಳೋಕೆ ಆಗ್ತಾ ಇಲ್ಲ, ನನಗೆ ನಿದ್ದೆ ಬರ ಬರ್ತಾ ಇಲ್ಲ, ಕಣ್ಣೆಲ್ಲ ಫುಲ್ ಅಂದರೆ ಏನಂದರೆ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದೆ, ಐಸಲ್ಲಿ ನೀರಿಲ್ಲ, ಫುಲ್ ಡ್ರೈ ಆಗಿಬಿಟ್ಟಿದೆ. ಸೊ ಫುಲ್ ಆ್ಯಕ್ಟಿವ್ ಆಗಿದೆ, ಮೈಂಡ್ ಫುಲ್ ಆ್ಯಕ್ಟಿವ್ ಆಗಿದೆ. ನಿದ್ದೆ ಸ್ಟೇಟನ್ನು ನಾನು ಕಳ್ಕೊಂಬಿಟ್ಟೆ, ನಾನು ನಿದ್ದೆ ಬರೋ ಸ್ಟೇಟಲ್ಲಿ ಇಲ್ಲ. ಸೊ ಅದಾದಮೇಲೆ ಏನಾಯಿತು, ಹೋಗ್ತೀನಿ ವಾಶ್ರೂಮ್ಗೆ ಹೋಗ್ಬಿಟ್ಟು ಸುಮ್ಮನೆ ಬಾಯಿ ತೆಗಿತೀನಿ, ಬಾಯಿ ತೆಗೆದು ನೋಡೋಣ ವಾಮಿಟ್ ಬರುತ್ತಾ ಅಂತ. ಬಾಯಿ ಹಿಂಗೆ ಓಪನ್ ಮಾಡಿದ ತಕ್ಷಣ ಇದು ಏನು ಹೊಟ್ಟೆ ಅಡಿ ಅಂದರೆ ಹೊಟ್ಟೆ ಕೆಳಗಡೆಯಿಂದ ಫುಲ್ ಎಲ್ಲನೂ ಹಂಗೆ ಆ ಅಂತ ಎಲ್ಲ ವಾಮಿಟ್ ಬಂದ್ಬಿಡುತ್ತೆ. ಸೊ ಆ ಥರ ವಾಮಿಟ್ ನನಗೆ ಲೈಫಲ್ಲಿ ಬಂದಿಲ್ಲ. ಯಾಕಂದರೆ ವಾಮಿಟ್ ಇವಾಗ ಬರುತ್ತೆ ಅಂತ ಹೇಳಿದ್ರೆ ನಮಗೆ ಒಂಥರ ಲಿಕ್ವಿಡ್ ಬರುತ್ತೆ ಬಾಯಲ್ಲಿ, ಸ್ವೀಟಾಗಿ ಲಿಕ್ವಿಡ್ ಬರುತ್ತೆ, ಆಮೇಲೆ ವಾಮಿಟ್ ಬರುತ್ತೆ. ಸೊ ಈ ಥರ ಒಂದೇ ಸಮ ಬಾಯಿ ಫುಲ್ ಹಂಗೆ ಹೊರ್ಗ ಒಳಗಡೆಯಿಂದ ಹಂಗೆ ಒಳ ಹೊರಗಡೆ ಬರ್ತಾಯಿದೆ, ಯಾವುದೋ ಫಿಲ್ಮಲ್ಲೇ ನೋಡ್ದಂಗೆ ಎತ್ತಿ ಹಾಕ್ಬಿಡ್ತು ಎಲ್ಲನೂ ಹೊರಗಡೆ. ಸೊ ಅಂದರೆ ನನ್ನ ಬಾಡಿಗೆ ಇದೆಲ್ಲ ಏನು ಬೇಡ, ಹೊರಗಡೆ ಹೋಗು ಅನ್ನೋ ಥರ ಪುಷ್ ಮಾಡಿಬಿಡ್ತು ಎಲ್ಲನೂ. ಸೊ ಟೂ ಟೈಮ್ಸ್ ವಾಮಿಟ್ ಆಯಿತು. ನಾನು ಯಾರಿಗೂ ಹೇಳಲಿಲ್ಲ. ನಮ್ಮಮ್ಮ ಯಾವಾಗಲೂ ನನ್ನ ಪಕ್ಕದಲ್ಲೇ ಮಲ್ಕೊಳ್ಳೋದು, ಅವರು ಡೀಪ್ ಸ್ಲೀಪಲ್ಲಿದ್ದರು. ಸೊ ಅವ್ರನ್ನ ಎದ್ದೇಳ್ಸಿಲ್ಲ ನಾನು, ಹಾಲಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟೆ ನಾನು ವಾಮಿಟೆಲ್ಲ ಮಾಡಿಕೊಂಡು. ನನಗೆ ಆಗ್ತಾನೇ ಇಲ್ಲ ಕಂಪ್ಲೀಟಾಗಿ.
ಆಮೇಲೆ ನಾನು ನಮ್ಮಮ್ಮ ಏ ಎದ್ರು, ನಾನು ಎದ್ದೇಳಿಸ್ದೆ ಅವ್ರನ್ನ, ನಂಗೆ ವಾಮಿಟ್ ಆಗ್ತಿದೆ ಈ ಥರ, ಮತ್ತು ನಾನು ಮೋಷನ್ ಹೋಗ್ಬಿಟ್ಟೆ ಅಂತ ಹೇಳಿದೆ ನಾನು. ಮತ್ತು ನನ್ನ ಬಾಡಿಯಲ್ಲಿ ರಿಯಾಕ್ಷನ್ಸ್ ಹೆಂಗೆ ಆಗೋಕ್ಕೆ ಸ್ಟಾರ್ಟ್ ಆಯ್ತು, ನಮ್ಮ ಅಮ್ಮಗೆ ಭಯ ಭಯ ಬಂದುಬಿಡ್ತು. ಸೊ ನಾನು ಅವರಿಗೆ ಮೈಂಡ್ ಟ್ಯಾಬ್ಲೆಟ್ಸ್ ಅಂದ್ರೇ ಅವ್ರಿಗೆ ಇಷ್ಟ ಇಲ್ಲ ಇರಲ್ಲ. ಯಾಕಂತ ಹೇಳಿದ್ರೆ ಅವ್ರು ಆಲ್ರೆಡಿ ನಮ್ಮ ಫ್ಯಾಮ್ಲಿಯಲ್ಲೆಲ್ಲ ಸಿಚುಯೇಷನ್ಸ್ ನೋಡ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಮೈಂಡ್ ಟ್ಯಾಬ್ಲೆಟ್ಸ್ ಹೆಂಗಿರುತ್ತೆ, ಅದು ಬರೀ ನಿಮ್ಮನ್ನ ಸಪ್ರೆಸ್ ಮಾಡಿ ಮಲ್ಗೋ ಥರ ಮಾಡಿಬಿಡುತ್ತೆ ಅಂತ ಅವ್ರಿಗೆ ಇಷ್ಟನೇ ಇರಲಿಲ್ಲ. ಬಟ್ ನನಗೋಸ್ಕರ ನಾನು ಹೇಳ್ತಿದ್ದೀನಿ ಅನ್ನೋದಕ್ಕೋಸ್ಕರ ನನ್ನ ತಗೊಳಕ್ಕೆ ಬಿಟ್ಟರು. ಈ ಥರ ಎಲ್ಲ ಆಗಿದ್ದು ನೋಡ್ಬಿಟ್ಟು ನಾನು ಫಸ್ಟೇ ಹೇಳಿದೆ ತಾನೇ, ನೀನು ಟ್ಯಾಬ್ಲೆಟ್ ತೊಗೋಬೇಡ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಬೇಜಾರಾಗ್ಬಿಡ್ತು. ಆಮೇಲೆ ಓಕೆ ಇವಾಗ ಏನಾಗ್ತಿದೆ ಹೇಳು ಅಂದಾಗ ನಾನು ಹೇಳ್ತಾ ಇದ್ದೆ, ನನಗೆ ಸೆನ್ಸ್ ಇಲ್ಲ, ನನಗೆ ನಾನು ಮುಟ್ಟೋದು ಗೊತ್ತಾಗ್ತಿಲ್ಲ, ನನ್ನ ಬಾಡಿಯಲ್ಲಿ ಯಾವುದೂ ಸೆನ್ಸಸ್ ವರ್ಕ್ ಆಗ್ತಿಲ್ಲ ಅಂತ ಹೇಳಿದೆ. ಮತ್ತು ಇವ್ರಿಗೆ ವಾ ಅಂದರೆ ನನಗೆ ವಾಮಿಟ್ ಆಗಿದ್ದೆಲ್ಲ ಆಲ್ರೆಡಿ ಹೇಳಿದೆ. ಸೊ ಆಮೇಲೆ ನನಗೆ ಬಾಡಿಯಲ್ಲಿ ಏನಂತ ಹೇಳಿದ್ರೆ, ಈ ಕೈಯಿಂದ ಇಲ್ಲಿವರೆಗೆ ಫುಲ್ ಬಿಸಿಯಾಗಿ ಏನೋ ಆಗ್ತಾಯಿದೆ, ಫುಲ್ ಇಲ್ಲಿಂದ ಸ್ಟಾರ್ಟ್ ಆಗಿ ಹಿಂಗೆ ಹೋಗ್ತಾ ಇದೆ ಒಳಗಡೆ, ಒಂಥರ ಉರಿ ಇಲ್ಲಿಂದ ಹಂಗೆ ಹೋಗ್ತಾ ಇದೆ ಒಳಗಡೆ. ಸೊ ಅದೇನು ಬೆವರು ಬರ್ತಾ ಇದೆ, ಬೆವರು ಏನೂ ಇಲ್ಲ, ಅದು ಬೆವರು ಬರೋಕೆ ಆಗ್ ಆಗ್ತಾ ಇತ್ತಾ ಇಲ್ಲ ಅದು ಹಾರ್ಟ್ ಅಟ್ಯಾಕಾ ಏನು ಅಂತ ಗೊತ್ತಿಲ್ಲ ನನಗೆ. ಸೊ ಈ ನನಗೆ ಹೆಂಗೆ ಆಗ್ಬಿಡ್ತು ಅಂತ ಹೇಳಿದ್ರೆ, ನನ್ನ ಬಾಡಿಯಲ್ಲಿ ಏನಾಗ್ತಿದೆ ಅಂತಲೇ ನನಗೆ ಗೊತ್ತಿಲ್ಲ. ಸೊ ಈಗ ಏನು ಮಾಡೋದು ಅಂದ ಅಂದಿದ ತಕ್ಷಣ ನಾನು ಹಾಸ್ಪಿಟಲ್ ಹೋಗೋಣ ಅಂತಂದೆ. ಇಲ್ಲ ಹೋಗ್ಬಿಡೋಣ, ನನಗೆ ಯಾಕೋ ನನಗೆ ನಾನು ಬದುಕಿರ್ತೀನ ಇಲ್ಲ ಗೊತ್ತ ಗೊತ್ತಿಲ್ಲ, ಏನು ರಿಯಾಕ್ಷನ್ಸ್ ಆಗ್ತಿದೆ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಸೊ ಫಸ್ಟ್ ಹಾಸ್ಪಿಟಲ್ ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ನಾವಿರೋ ಜಾಗದಿಂದ ಮಣಿಪಾಲ್ ಹಾಸ್ಪಿಟಲ್ ಇದೆ, ಅಂದರೆ ಫಸ್ಟು ಕೊಲಂಬಿಯೇಷ್ಯಾ ಆಗಿತ್ತು, ಈಗ ಮಣಿಪಾಲ್ ಇದೆ. ಸೊ ಅದು ಜಸ್ಟ್ ಫೈವ್ ಮಿನಿಟ್ಸ್ ನಮ್ಮ ಮನೆಯಿಂದ. ಸೊ ನಮ್ಮ ಮನೇಲಿ ಗಾಡಿ ಅಷ್ಟು ಟೂ ವೀಲರ್ ಅಷ್ಟೇ ಇರೋದು, ಕಾರಿಲ್ಲ. ಸೊ ಟೂ ವೀಲರಲ್ಲಿ ತ್ರಿಬಲ್ಸ್, ನನ್ನ ಮಧ್ಯದಲ್ಲಿ ಕೂರಿಸ್ಕೊಂಡು ನಮ್ಮಮ್ಮ ಹಿಂದೆ, ನಮ್ಮ ನನ್ನ ತಮ್ಮ ಮುಂದೆ ಓಡಿಸ್ತಾ ಇದ್ದಾನೆ ಓಡಿಸ್ತಾ ಇದ್ದಾನೆ. ಸೊ ಹಾಗೆ ಹಾಸ್ಪಿಟಲ್ ಹೋಗ್ತೀವಿ. ಹೋಗ್ಬಿಟ್ಟು ಎಮರ್ಜೆನ್ಸಿಯಲ್ಲಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತೀನಿ, ಈ ಥರ ಈ ಥರ ಆಗ್ತಾಯಿದೆ. ನನಗೆ ಏನಾಯ್ತು ಅಂದರೆ ತೊದ್ಲೋಕೆನೂ ಸ್ಟಾರ್ಟ್ ಆಗಿಬಿಡ್ತು ಮಾತು, ನಾನು ಮಾತಾಡೋದು. ಯಾಕಂದರೆ ಬ್ರೈನ್ ಏನು ಥಿಂಕ್ ಮಾಡ್ತಾನೇ ಇಲ್ಲ, ನಾನು ಏನು ಮಾತಾಡ್ತಿದ್ದೀನಿ ಅಷ್ಟೇ, ನನ್ನ ಮೈಂಡಲ್ಲಿ ಏನು ವರ್ಕ್ ಆಗ್ತಿದೆ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಅಂದರೆ ಇವಾಗ ಮೇ ಬಿ ಈ ಅನಸ್ತೇಷಿಯಾ ಕೊಟ್ಟರೆ ಹೆಂಗೆ ನಮಗೇನು ಫೀಲ್ ಮಾಡೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿತ್ತು. ಬ್ರೈನಲ್ಲಿ ಏನು ನಡೀತಿದೆ ಗೊತ್ತಾಗ್ತಿಲ್ಲ, ನನ್ನ ಬಾಡೀಲಿ ಏನಾಗ್ತಿದೆ ಗೊತ್ತಾಗ್ತಿಲ್ಲ. ಸೊ ತುಂಬಾ ಭಯ ಬಂದುಬಿಡ್ತು ನನಗೆ ಆ ಟೈಮು. ನಾನು ಓಕೆ ನಾ ಹಾಸ್ಪಿಟಲ್ ಹೋಗೋಣ ಅಂತ ಡಿಸೈಡ್ ಮಾಡಿ ಹೋದ್ವಲ್ಲ, ಅಲ್ಲೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದೆ ಅವ್ರಿಗೆ ಎಮರ್ಜೆನ್ಸಿಯಲ್ಲಿ. ಸೊ ನಮ್ಮಮ್ಮಗೆ ಒಂದೇ ಹೇಳ್ತಾ ಇದ್ದಿದ್ದು, ನನ್ನ ಬೆಡ್ಡಲ್ಲಿ ಮಲ್ಗ್ಸ್ ಮಲ್ಗ್ಸೋಕ್ಕೆ ಕರ್ಕೊಂಡು ಹೋದರು ಅಲ್ಲೇ ಎಮರ್ಜೆನ್ಸಿಯಲ್ಲಿ. ಸೊ ನನ್ನನ್ನು ಪ್ಲೀಸ್ ನೋಡ್ಕೊತಾನೇ ಇರಿ, ನಂಗೆ ಯಾವಾಗ ಏನು ಬೇಕಾದರೂ ಆಗ್ಬೋದು, ನಂಗೆ ಏನಾಗ್ತಿದೆ ನನಗೆ ಗೊತ್ತಾಗ್ತಿಲ್ಲ ಅಂತ. ಅವ್ರಿಗೆ ತುಂಬಾ ಭಯ ಆಗ್ಬಿಡ್ತು, ಏನು ಇವಳು ಈ ಥರ ಆಗ್ಬಿಟ್ಲು, ಒಂದು ಟ್ಯಾಬ್ಲೆಟ್ಗೆ ಈ ಥರ ಆಗ್ಬಿಟ್ಲು ಅಂತ ಭಯ ಆಗ್ಬಿಡ್ತು. ಅವರು ಆ್ಯಕ್ಚುಲಿ ಎಮರ್ಜೆನ್ಸಿಯಲ್ಲಿ ಸ್ವಲ್ಪ ಡೋರ್ ಓಪನ್ ಇತ್ತು, ಅಲ್ಲಿ ಕುತ್ಕೊಂಡು ಡೈರೆಕ್ಟಾಗಿ ನನ್ನ ನೋಡ್ತಾನೇ ಇದ್ದರು. ಅಲ್ಲಿಂದ ನಾನು ಅವ್ರನ್ನ ನೋಡ್ತಾನೇ ಇದ್ದೆ.
ಸೊ ನಾನು ಹೇಳಿದೆ ಥರ ಎಲ್ಲ ಡಾಕ್ಟ್ರ್ ಹತ್ರ, ಅವರು ವಾಮಿಟ್ ಸ್ಟಾಪ್ ಆಗೋಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟರು. ಇನ್ನೊಂದು ಏನಂದರೆ, ಅವ್ರ ಹತ್ರ ಫಸ್ಟು ನಾನು ಹೇಳಿದ್ದೇನಂತ ಹೇಳಿದ್ರೆ, ನನಗೆ ಈ ಡೋಸ್ ತೆಗೆದುಬಿಡಿ, ಆ ಟ್ಯಾಬ್ಲೆಟ್ ನಾನು ತೊಗೊಂಡಿದ್ದೀನಲ್ಲ ಅದು ಆ ಡೋಸ್ ತೆಗೆದುಬಿಡಿ ಅಂತ ಅವ್ರಿಗೆ ಹೇಳಿದೆ ನಾನು. ಸೊ ಅವರು ನೀವು ಆಲ್ರೆಡಿ ವಾಮಿಟ್ ಮತ್ತು ಮೋಷನ್ ಹೋಗಿದ್ದೀರಲ್ಲ, ಸೊ ಅದರಲ್ಲೇ ಅದು ಮ್ಯಾಕ್ಸಿಮಮ್ ಡೋಸ್ ಬಂದುಬಿಟ್ಟಿರುತ್ತೆ, ಸೊ ಆದ್ರೂ ನಾವು ಕೊಡ್ತೀವಿ ಡೋಸ್, ಏನು ವರಿ ಮಾಡ್ಕೊಬೇಡಿ ಅಂತ ನಂಗೆ ಸಮಾಧಾನ ಆಗೋ ಥರ ಹೇಳಿದ್ರು. ಓಕೆ, ವಾಮಿಟ್ ನಿಲ್ಲೋ ಥರ ಒಂದು ಇಂಜೆಕ್ಷನ್ ಹಾಕಿದ್ರು. ಸೊ ಅದಾದಮೇಲೆ ಅದರೊಳಗಡೆನೆ ನನಗೆ ಇದು ಡೋಸ್ ಅದು ಡೈಲ್ಯೂಟ್ ಆಗಿ ಬರೋ ಥರ, ಅಂದರೆ ಟಾಯ್ಲೆಟಲ್ಲೆಲ್ಲ ಬರೋ ಥರ ಅದನ್ನು ಇಂಜೆಕ್ಷನ್ ಹಾಕಿದ್ರು. ಸೊ ನಾನು ಆವಾಗ ಸಮಾಧಾನ, ಒಂದು ಸ್ವಲ್ಪ ಸಮಾಧಾನ, ಬಟ್ ನಂಗಂದ್ರೂ ಭಯನೇ ಆಗ್ತಾಯಿತ್ತು. ಸೊ ಆ ಥರ ನಾನು ಭಯ ಪಟ್ಟಿದ್ದೇ ಇಲ್ಲ. ಸೊ ಭಯ ಅಂದರೆ ಅಷ್ಟು ಶಿವರ್ ಆಗ್ತಾಯಿದ್ದೀನಿ ನಾನು, ನಂಗೆ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಸೊ ಆ ಡಾಕ್ಟ್ರ್ ಹತ್ರನೂ ಹೇಳಿದೆ, ನಂಗೆ ಇಲ್ಲಿಂದ ಇಲ್ಲಿವರೆಗೆ ಬಿಸಿಯಾಗಿ ಒಳಗಡೆ ಹೋಗ್ತಾ ಇದೆ, ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಏನಾಗಲ್ಲ ಏನಾಗಲ್ಲ, ನೀವು ಇದಕ್ಕೊಂದೇ ಸೊಲ್ಯೂಷನ್ ಈಗ ಸದ್ಯಕ್ಕೆ ನೀವು ನಿದ್ದೆ ಮಾಡಬೇಕು ಅಂತ ಹೇಳಿದ್ರು. ನಾನು ಹೇಳ್ತಾ ಇದ್ದೆ, ನಂಗೆ ನಿದ್ದೆ ಬರ್ತಾ ಇಲ್ಲ, ನನ್ನ ಐಸ್ ಡ್ರೈ ಆಗಿದೆ, ಕ್ಲೋಸ್ ಮಾಡಿದ್ರೂ ನನಗೆ ಭಯನೇ ಆಗ್ತಿದೆ, ನಿದ್ದೆ ಬರ್ತಿಲ್ಲ ಅಂತ. ಎಷ್ಟು ಟ್ರೈ ಮಾಡಿದೆ ನಾನು ನಿದ್ದೆ ಮಾಡೋಕ್ಕೆ, ನಂಗೆ ಆಗಿಲ್ಲ. ಕಣ್ಮುಚ್ಕೊಂಡೇ ಮಲಗಿದೆ. ಆ ಐ ಬಾಲ್ಸು ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ರೊಟೇಟ್ ಆಗ್ತಾನೇ ಇದೆ. ಅದರಲ್ಲಿ ಇನ್ನೊಂದು ಬೇರೆ ಏನಂದರೆ, ಆ ಎಮರ್ಜೆನ್ಸಿಲಿ ಅವತ್ತು ಅಂತ ಒಬ್ಬರು ಕುಡ್ಕೊಂಡು ಗಾಯ ಆಗಿ ಫ್ರೆಂಡ್ಸ್ ಯಾರೋ ಕರ್ಕೊಂಬಂದು ಅಡ್ಮಿಟ್ ಮಾಡಿದರು. ಅವ್ರು ಬೇರೆ ಎಮರ್ಜೆನ್ಸಿಲಿ ಕಿರಿಚ್ತಾ ಇದ್ದಾರೆ, ನನ್ನ ಬಿಡಿ ಬಿಡಿ ಅಂದ್ಕೊಂಡು ಅವ್ರು ಬೇರೆ ಎದ್ಬಿಟ್ರು. ಅವರೆಲ್ಲಿ ನನ್ನ ಹಿಂದೆ ಅವರು ಬೆಡ್ಡಿದ್ದಿದ್ದು, ಅವರೆಲ್ಲಿ ನನ್ನ ಮೇಲೆ ಬಂದು ಬಿದ್ದುಬಿಡ್ತಾರೋ ಅಂತ ನಾನು ಎದ್ದು ಕೂತ್ಕೊಳ್ಳೋದು, ಫಸ್ಟೇ ನಂಗೆ ಭಯ ಆಗ್ತಿದೆ. ಸೊ ಅದರಲ್ಲಿ ಇದು ಬೇರೆ ಜಾಸ್ತಿ ಭಯ ತಂದುಬಿಡ್ತು. ಸೊ ತುಂಬಾ ವರ್ಸ್ಟ್ ಎವರ್ ಸಿಚುಯೇಷನ್ ಅಂದರೆ ಅದು ನನ್ನ ಲೈಫಲ್ಲಿ. ಸೊ ಇದು ಬಿಟ್ಟು ಬೇರೆ ಸಿಚುಯೇಷನ್ ಇದೆ, ಬಟ್ ನಾನು ಅದನ್ನೆಲ್ಲ ಈಸಿಯಾಗಿ ಹ್ಯಾಂಡಲ್ ಮಾಡಿದೆ. ಈ ಥರ ನನಗೆ ಬ್ರೈನ್ ಟ್ಯಾಬ್ಲೆಟ್ ಫಸ್ಟ್ ಟೈಮ್ ಲೈಫಲ್ಲಿ ತೊಗೊಂಡಿದ್ದು. ಸೊ ಇದರಿಂದ ನಂಗೆ ಆಗಿದ್ದು ರಿಯಾಕ್ಷನ್ಸ್ ಅಂತೂ ನನ್ನ ಲೈಫಲ್ಲಿ ಮರೆಯೋಕ್ಕೆ ಆಗಲ್ಲ. ಸೊ ಆ ಥರ ಎಲ್ಲ ರಿಯಾಕ್ಷನ್ಸ್ ಆದಮೇಲೆ ಓಕೆ, ನಾನು ತ್ರೀ ಎ ಎಮ್ ಅನ್ ನನಗೆ ಈ ಥರ ರಿಯಾಕ್ಷನ್ಸ್ ಎಲ್ಲ ಆಗೋದು. ಒಂದು ತ್ರೀ ಥರ್ಟಿ ಹಂಗೆ ನಾವು ಹಾಸ್ಪಿಟಲ್ ಹೋಗಿರ್ತೀವಿ. ಅಲ್ಲಿಂದ ನಾವು ಮನೆಗೆ ಬರೋದು ಒಂದು ಸಿಕ್ಸ್ ಸಿಕ್ಸ್ ತರ್ಟಿ. ಎಲ್ಲ ಡೋಸೆಲ್ಲ ಕೊಟ್ಟು ನಿದ್ದೆ ಮಾಡಿ, ನನಗೇನಾದರೂ ತುಂಬಾ ಭಯ ಆಗ್ತಿದೆ ಅಂದರೆ ಒಂದು ಆ್ಯಂಗ್ಸೈಟಿ ಟ್ಯಾಬ್ಲೆಟ್ ಕೊಟ್ಟರು. ಬಟ್ ಅದು ಬಂದು ಅಡಿಕ್ಟ್ ಆಗ್ತೀರಾ, ನಿಮಗೆ ನಿದ್ದೆನೇ ಬರ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ ಅಂದರೆ ಆ ಟ್ಯಾಬ್ಲೆಟ್ ತೊಗೊಳ್ಳಿ, ಇಲ್ಲಾಂದರೆ ತೊಗೋಬೇಡಿ. ಯಾಕಂದರೆ ಅದು ಅಡಿಕ್ಟ್ ಮಾಡಿಸುತ್ತೆ ನಿಮ್ಮನ್ನ, ಬೇಕು ಬೇಕು ಅನಿಸುತ್ತೆ. ಆ ಟ್ಯಾಬ್ಲೆಟ್ ಹಾಗೇ ಇಲ್ಲಾಂದರೆ ತೊಗೋಬೇಕು, ಇಲ್ಲಾಂದರೆ ತೊಗೋಬಾರ್ದು, ಹಾಫ್ ಮಾತ್ರ ತೊಗೋಬೇಕು ಅಂತ ಕೊಟ್ಟಿದ್ರು ಒಂದು ಆ್ಯಂಗ್ಸೈಟಿ ಟ್ಯಾಬ್ಲೆಟು. ಓಕೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದುಬಿಡ್ತೀವಿ. ಸೊ ಮನೆಗೆ ಬಂದಮೇಲೆ ನಾನು ಕಣ್ಣು ಮುಚ್ತೀನಿ ಅವಾಗ ತಾನೇ. ಸೊ ಮಲ್ಗಕ್ಕೆ ಕಣ್ಣು ಮುಚ್ಚಿದ್ರೆ ನಂಗೆ ಅದು ಬ್ಲ್ಯಾಕ್ ಬರುತ್ತಲ್ಲ, ಈ ಥರ ಕಣ್ಣು ಮುಚ್ಚಿದ್ರೆ ಬ್ಲ್ಯಾಕ್ ಆಗುತ್ತಲ್ಲ, ಅದನ್ನು ನೋಡಿ ನಾನು ಹೆದರ್ಕೊಂಬಿಟ್ಟೆ. ನಮ್ಮ ಅಮ್ಮಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ನನ್ನನ್ನು ನೋಡ್ಕೊಳ್ಳಿ, ನಂಗೆ ಏನಾದರೂ ಆಗಿಬಿಡುತ್ತೆ, ನಂಗೆ ಏನಾದರೂ ಆಗಿಬಿಡುತ್ತೆ, ನಂಗೆ ಭಯ ಆಗ್ತಿದೆ, ನಿದ್ದೆ ಮಾಡೋಕ್ಕೆ ಭಯ ಆಗ್ತಿದೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಮ್ಮಗೆ ಹೇಳ್ತೇನೆ. ಅವ್ರಿಗೆ ನಿದ್ದೆ ಮಾಡೋಕ್ಕೆ ನಾನು ಹೆದರಿದ್ದು ಫಸ್ಟ್ ಟೈಮ್ ಅವ್ರು ನೋಡಿದ್ದು, ಅಷ್ಟು ಹೆದರ್ಕೊತಾ ಇದ್ದೀನಿ. ನಾನು ಹೇಳ್ತಾನೆ ಇದ್ದೀನಿ, ಪ್ಲೀಸ್ ನನ್ನ ನೋಡ್ಕೊಳ್ಳಿ ಅಂತ. ಅವರು ಫುಲ್ ನಿದ್ದೆಗೆಟ್ಟು ನನ್ನನ್ನೇ ನೋಡಿಕೊಂಡು ನನ್ನ ತಲೆಯೆಲ್ಲ ಮಸಾಜ್ ಮಾಡಿ ನಿದ್ದೆ ಮಾಡ್ಸೋಕ್ಕೆ ಟ್ರೈ ಮಾಡಿ, ನಾನು ಲೇಟರಾಗಿ ಆ ಡೋಸೆಲ್ಲ ಕೊಟ್ಟಿದ್ದರಿಂದ ನಿದ್ದೆ ಮಾಡಿದ್ದೀನಿ. ಸೊ ಆ ಈ ಥರ ನನ್ನ ಹಾಸ್ಪಿಟಲ್ ಜರ್ನಿ ಇತ್ತು. ಸೊ ಅವರು ಡಾಕ್ಟರ್ ಇನ್ನೊಂದೇನು ಸಜೆಸ್ಟ್ ಮಾಡಿದ್ರು ಅಂದರೆ, ಇಲ್ಲಿ ಮಣಿಪಾಲಲ್ಲಿ ಈ ಟ್ಯಾಬ್ಲೆಟ್ ನಮಗೆ ಸೆಟ್ ಆಗಿಲ್ಲ, ಸೊ ಇದನ್ನು ಹಂಗೆ ಬಿಡಬೇಡಿ ಒ ಸಿ ಡಿನ, ಸೊ ಹೋಗಿ ತೋರಿಸಿ ಬೇರೆ ಟ್ಯಾಬ್ಲೆಟ್ಸ್ ಬರ್ಸ್ಕೊಳ್ಳಿ ಅಂದರು. ನನಗೆ ಆ ಕಾನ್ಫಿಡೆನ್ಸೇ ಬಂದಿಲ್ಲ. ಈ ಥರ ಒಂದು ಟ್ಯಾಬ್ಲೆಟ್ ನಂಗೆ ಕೊಟ್ಟಿರೋ ರಿಯಾಕ್ಷನೇ ಸಾಕು ನನ್ನ ಲೈಫಲ್ಲಿ. ಸೊ ಮತ್ತೆ ಹೋಗಿ ಇನ್ನೂ ಬೇರೆ ಯಾವುದಾದ್ರೂ ಟ್ಯಾಬ್ಲೆಟ್ಸ್ ಅಂದ್ರೂ ಮತ್ತೆ ಬ್ರೈನ್ ರಿಲೇಟೆಡು ನಂಗೆ ಏನಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಸೊ ಇವಾಗ ನಾನು ಬದುಕಿರೋದೇ ಹೆಚ್ಚು ಅಂತ ಹೇಳ್ಬಿಟ್ಟು ನಾನು ಹೋಗೋದೇ ಇಲ್ಲ ಹಾಸ್ಪಿಟಲ್ಗೆ. ಅವ್ರು ಮತ್ತೆ ಕಾಲ್ ಮಾಡಿ ವಿಸಿಟ್ ಬನ್ನಿ ಅಂತ ಹೇಳಿದ್ರು ನಾನೇನು ರೀಸನ್ಸ್ ಹೇಳದೆ ಬರೋದಿಲ್ಲ ಅಂತ ಹೇಳ್ಬಿಡ್ತೀನಿ. ಆ ಥರ ನಂಗೆ ನಿಜವೂ ಭಯ ಆಗಿಬಿಡ್ತು. ಯಾಕಂದರೆ ಒಂದು ಸಲ ನಾನು ಈ ಸಿಚುವೇಶನ್ ಫೇಸ್ ಮಾಡಿದಾಗ ಬದುಕಿರೋದೇ ಹೆಚ್ಚು, ಇನ್ನು ನೆಕ್ಸ್ಟು ಮತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡು ಇನ್ನೇನಾದರೂ ಆಗಿಬಿಟ್ರೆ ಇನ್ನು ಏನು ಮಾಡೋದು? ಯಾಕಂದರೆ ನನಗೆ ಆ್ಯಕ್ಚುಲಿ ಅವ್ರು ಬರ್ದಿದ್ದಿದ್ದು ಕಂಟಿನ್ಯೂಸ್ ಆಗಿ ಟ್ಯಾಬ್ಲೆಟ್ಸ್ ಬರ್ತಿದ್ದಿದ್ದು, ಒಂದು ಟ್ವೆಂಟಿ ಡೇಸ್ಗೆ ಟ್ಯಾಬ್ಲೆಟ್ಸ್ ಬರ್ದಿದ್ರು. ಒಂದು ದಿನ ತೊಗೊಂಡಿದ್ದಕ್ಕೆ ನಾನು ಈ ರಿಯಾಕ್ಷನ್ ಅಂತ ಹೇಳಿದ್ರೆ, ನಾನು ಟ್ವೆಂಟಿ ಡೇಸ್ ಆ ಟ್ಯಾಬ್ಲೆಟ್ ತೊಗೊಂಡಿದ್ದಿದ್ರೆ ಇನ್ನು ಯಾವ ಸ್ಟೇಜಿಗೆ ಇರ್ತಿದ್ದೆ? ನನ್ನ ಮೈಂಡ್ ಏನೂ ವರ್ಕ್ ಆಗಲ್ಲ, ಬಾಡಿ ಏನೂ ವರ್ಕ್ ಆಗಲ್ಲ, ಶವ, ಸತ್ತು ಶವ ಥರ ನಾನು ನಡೆದಾಡಬೇಕಾಗಿತ್ತು. ಆ ಥರ ನಾನು ಹೆಂಗೆ ಜೀವನ ನಡ್ಸೋಕ್ಕಾಗುತ್ತೆ ಅನ್ನೋ ಒಂದು ಭಯ ಬಂದುಬಿಡ್ತು ನನಗೆ. Thank god first ಡೇಲೇ ಗೊತ್ತಾಗಿದ್ದು, ಓಕೆ ನಂಗೆ ಬೇಡ, ಹಾಸ್ಪಿಟಲು ಬೇಡ, ಟ್ಯಾಬ್ಲೆಟ್ಸು ಬೇಡ, ಇನ್ನು ಜನ್ಮದಲ್ಲಿ ನಾನು ಓ ಸಿ ಡಿಗೆ ನಾನು ಹಾಸ್ಪಿಟಲ್ ಹೋಗಲ್ಲ ಅಂತ ಅಂದ್ಕೊಂಬಿಟ್ಟೆ. ಯಾಕಂದರೆ ಮೈಂಡ್ ರಿಲೇಟೆಡ್ ಹೆಂಗೆ ರಿಯಾಕ್ಷನ್ಸ್ ಆಗುತ್ತೆ ಅಂತ ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಹಾಸ್ಪಿಟಲೇ ಬೇಡ ಅಂತ ಡಿಸೈಡ್ ಮಾಡಿ ಇನ್ನೂ ಕಾನ್ಫಿಡೆನ್ಸ್ ಬಂತು ನನಗೆ. ಆ ಟೈಮಲ್ಲಿ ನಾನು ಹಾಸ್ಪಿಟಲ್ ಬೆಡ್ಡಲ್ಲಿ ಮಲಗಿರ್ಬೇಕಾದ್ರೆ ನಂಗೆ ಅನಿಸಿದ್ದು, ಓ ಸಿ ಡಿ ಜೊತೆಗೆ ನಾನು ಜೀವನ ನಡೆಸ್ತೀನಿ ಹ್ಯಾಪಿಯಾಗಿ ಅಂತ ನಂಗೆ ಥಾಟ್ ಬಂದುಬಿಡ್ತು. ಓ ಸಿ ಡಿ ಇದ್ರೇ ಎಷ್ಟೋ ಬೆಟರ್, ಥಾಟೇ ಬರದೆ ನನಗೆ ತೊದಲ್ತಾ ಇದ್ದೀನಿ ಮಾತು, ಈ ಥರ ನಾನು ಹೆಂಗೆ ಜೀವನ ನಡೆಸಲಿ, ನನ್ನ ಏನಂದರೆ ಜೀವಂತವಾಗಿ ಸತ್ತಿರೋ ಥರ ಹೆಂಗೆ ಇರೋಕ್ಕಾಗುತ್ತೆ, ಆ ಥರ ಸಿಚುಯೇಷನ್ ಬೇಡವೇ ಬೇಡ ಅಂತ ನಾನು ಹಾಸ್ಪಿಟಲ್ ಹೋಗೋದೇ ಇಲ್ಲ ಅಂತ ಡಿಸೈಡ್ ಮಾಡಿ ಇನ್ನೂ ಕಾನ್ಫಿಡೆನ್ಸ್ ಕೊಡ್ತು ಅದು ನನಗೆ. ಓ ಸಿ ಡಿ ಎಲ್ಲ ಏನೂ ಮ್ಯಾಟರೇ ಇಲ್ಲ, ಥಾಟ್ಸ್ ಬರಲಿ, ಬರ್ತಾನೆ ಇರಲಿ, ನಾನು ಫೇಸ್ ಮಾಡ್ತೀನಿ ಅನ್ನೋ ನಂಗೆ ಧೈರ್ಯ ಇರಬೇಕಾದ್ರೆ ನಾನೇನಕ್ಕೆ ಹಾಸ್ಪಿಟಲ್ ಹೋಗಬೇಕು ಅನ್ನೋ ಥರ ನನ್ನ ಮೈಂಡ್ ಸೆಟ್ ಮಾಡಿಕೊಂಡೆ. ಸೊ ಇದು ನನ್ನ ಹಾಸ್ಪಿಟಲ್ ಜರ್ನಿ. ಸೊ ಪ್ಲೀಸ್ ನಿಮಗೆ ಆಗ್ತಾನೇ ಇಲ್ಲ ಅಂತ ಹೇಳಿದ್ರೆ ಹೋಗಿ ಒಳ್ಳೆ ಸೈಕ್ಯಾಟ್ರಿಸ್ಟ್ನ ಕನ್ಸಲ್ಟ್ ಮಾಡಿ, ನೆಗ್ಲೆಕ್ಟ್ ಮಾಡಬೇಡಿ. ನಿಮಗೆ ಕಾನ್ಫಿಡೆಂಟ್ ಇದ್ದರೆ ನೀವು ಓ ಸಿ ಡಿನ ಓವರ್ಕಮ್ ಮಾಡ್ತೀರಾ ಅಂತ ಹೇಳಿದ್ರೆ ಆಗ ನೀವು ಹಾಸ್ಪಿಟಲ್ ಹೋಗಿಲ್ಲ ಅಂದರೂ ಪರವಾಗಿಲ್ಲ. ಬಟ್ ತುಂಬ ಸಿವಿಯರ್ ಇದೆ, ನಂಗೆ ಆಗ್ತಾನೇ ಇಲ್ಲ ಅಂದರೆ ಪ್ಲೀಸ್ ಹೋಗಿ ಒಳ್ಳೆ ಸೈಕ್ಯಾಟ್ರಿಸ್ಟ್ನ ನೋಡಿ. ಮೇ ಬಿ ನೀವು ನಿಮ್ಹಾನ್ಸ್ ಹೋದರೆ ಒಳ್ಳೆ ಡಾಕ್ಟರ್ಸ್ ಇರ್ತಾರೆ ಅಂತ ನನಗನ್ಸುತ್ತೆ. ಬೇರೆ ಪ್ರೈವೇಟ್ ಕ್ಲಿನಿಕ್ಸಲ್ಲಿ ಯಾವ ಥರ ಇದ್ದಾರೆ ಅಂತ ನಂಗೆ ಗೊತ್ತಿಲ್ಲ, ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಇಷ್ಟ ಆಗಿಲ್ಲ. ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್. ಸೊ ಇದರಿಂದ ನೀವು ಹಾಸ್ಪಿಟಲೇ ಹೋಗಬಾರ್ದು ಅಂತ ಏನೂ ಮೆಸೇಜ್ ಇಲ್ಲ. ನನಗೆ ಈ ಥರ ಆಗಿದೆ, ನಿಮಗೆ ಬೇರೆ ಥರ ರಿಯಾಕ್ಷನ್ಸ್ ಆಗ್ಬೋದು, ನಿಮಗೆ ಕ್ಯೂರ್ ಆಗ್ಬೋದು, ನಿಮಗೆ ಬೆಟರ್ ಫೀಲ್ ಕೊಡ್ಬೋದು.
ಆ ಥರನೂ ಇರ್ಬೋದು. ಇದು ನನಗಾಗಿದ್ದು. ಸೊ ನಿಮ್ಗೆ ಯಾವ ಥರ ಇದೆ ಅಂತ ನೀವೇ ಡಿಸೈಡ್ ಮಾಡಬೇಕು. ಹೋಗಿ ಒಂದ್ಸಲ ನಿಮ್ಹಾನ್ಸ್ ಆ ಥರ ಹೋಗಿ ಪ್ಲೀಸ್. ಸೊ ಯಾಕಂದರೆ ಅದು ಗೌರ್ಮೆಂಟ್ ಹಾಸ್ಪಿಟಲ್ ಮತ್ತು ಅಲ್ಲಿ ಒಳ್ಳೆ ಡಾಕ್ಟರ್ಸ್ ಇರ್ತಾರೆ. ಯಾಕಂದರೆ ನಮ್ಮ ರಿಲೇಷನ್ಸಲ್ಲಿ ಬೇರೆ ಇಶ್ಯೂಸ್ ಇದ್ದಾಗ್ಲೂ ಅಲ್ಲಿ ಹೋಗಿದ್ದಾರೆ, ಕ್ಯೂರ್ ಮಾಡಿದ್ದಾರೆ. ಅದರಿಂದ ಸಿವಿಯರ್ ಕೇಸಸ್ನೆಲ್ಲ ಕ್ಯೂರ್ ಮಾಡ್ತಾರೆ ಅಲ್ಲಿ. ಸೊ ಈ ಥರ ನೀವು ಬೇರೆ ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ಹೋದರೆ ಮೇ ಬಿ ಅವ್ರು ಒಳ್ಳೆ ಡೋಸಸ್ ಬರೀತಾರ. ಆ್ಯಕ್ಚುಲಿ ನನಗನ್ಸಿದ್ದು, ನನ್ನನ್ನು ಫಸ್ಟ್ ನೀವು ಟೆಸ್ಟ್ ಮಾಡಿರಬೇಕಿತ್ತು. ಟ್ಯಾಬ್ಲೆಟ್ ಎಲ್ಲ ಕೊಡೋದಕ್ಕೆ ಮುಂಚೆ ನೀವು ನನ್ನನ್ನು ಟೆಸ್ಟ್ ಮಾಡಿರಬೇಕಿತ್ತು. ನೀವು ಯಾಕೆ ಟೆಸ್ಟ್ ಮಾಡಿಲ್ಲ? ನೀವು ಫಸ್ಟ್ ಟೆಸ್ಟ್ ರಿಪೋರ್ಟ್ಸ್ ಎಲ್ಲ ಬಂದಮೇಲೆ ನೀವು ಟ್ಯಾಬ್ಲೆಟ್ ಸಜೆಸ್ಟ್ ಮಾಡಿರಬೇಕಿತ್ತು. ಸೊ ಥಾಟ್ಸ್ ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಓವರ್ ಡೋಸ್ ಥರ ಹಂಡ್ರೆಡ್ ಎಮ್ ಜಿ ಬ್ರೈನಿಗೆ ಕೊಟ್ಟರೆ, ಒಂದು ಎಮ್ ಜಿ ಕೂಡ ನಾನು ಟ್ಯಾಬ್ಲೆಟ್ ತೊಗೊಂಡಿಲ್ಲ ಬ್ರೈನಿಗೆ. ಸೊ ಆ ಸಿಚುಯೇಷನ್ಸಲ್ಲಿ ನೀವು ಯಾರು ಹಂಡ್ರೆಡ್ ಎಮ್ ಜಿ ಬರೀತಾರೆ ಹೇಳಿ? ಇವಾಗ ನೀವು ಬಿ ಪಿ ಏನಾದರೂ ಇದ್ದರೆ ಹಾಸ್ಪಿಟಲ್ ಹೋಗ್ತೀರಾ, ಸೊ ಕಮ್ಮಿ ಡೋಸಸ್ನ ಸ್ಟಾರ್ಟ್ ಮಾಡ್ತಾರೆ, ಟೆನ್ ಎಮ್ ಜಿ, ಆಮೇಲೆ ನಿಮ್ಗಾಗಿಲ್ಲ ಅಂದರೆ ಫಿಫ್ಟೀನ್ ಟ್ವೆಂಟಿ ಟ್ವೆಂಟಿ ಫೈವ್ ಆ ಥರ ಹೋಗ್ತಾರೆ. ಇವ್ರು ಏನಂತ ಹೇಳಿದ್ರೆ ಒಂದೇ ಸಮ ಹಂಡ್ರೆಡ್ ಕೊಟ್ಟರೆ ನನ್ನ ಬಾಡಿ ಹೆಂಗೆ ತಡ್ಕೊಳ್ಳುತ್ತೆ? ಸೊ ಮೇ ಬಿ ಆ ಹಾಸ್ಪಿಟಲಲ್ಲಿ ನನಗೆ ಆ ಥರ ಟ್ರೀಟ್ಮೆಂಟ್ ಕೊಟ್ಟರು, ಮೇ ಬಿ ಬೇರೆ ಹಾಸ್ಪಿಟಲಲ್ಲಿ ಇನ್ನೂ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿರ್ಬೋದೇನೋ, ಕೊಡ್ತಾಯಿದ್ರೇನೋ, ಅದು ಗೊತ್ತಿಲ್ಲ ನನಗೆ. ಸೊ ಈ ಥರ ಆಗಿದ್ರಿಂದ ನಾನು ಬೇರೆ ಹಾಸ್ಪಿಟಲ್ಸ್ನ ಟ್ರೈ ಮಾಡೋಕ್ಕೆ ನಾನು ಇವಾಗಲೂ ನಾನು ಥಿಂಕ್ ಮಾಡಿ ನೋಡ್ತಾ ಇಲ್ಲ. ಬೇಡ, ನನಗೆ ಕಾನ್ಫಿಡೆನ್ಸ್ ಇದೆ, ಈ ಥಾಟ್ಸ್ ಎಲ್ಲ ನನಗೆ ಮ್ಯಾಟರೇ ಇಲ್ಲ ಅಂತ. ನಾನು ಇವಾಗ ನಾನು ಇಷ್ಟು ಹ್ಯಾಪಿಯಾಗಿರೋದಕ್ಕೆ ಕಾರಣನೇ ನಾನು ಅದರಿಂದೆಲ್ಲ ಹೊರಗಡೆ ಬಂದಿದ್ದೀನಿ. ಮೇ ಬಿ ಥಾಟ್ಸ್ ಅವಾಗವಾಗ ಬಂದು ಬಂದು ಹೋಗ್ತಾ ಇರುತ್ತೆ. ಸೊ ಅದನ್ನು ನಾನು ಸ್ವಲ್ಪ ದಿನದಲ್ಲಿ ಕ್ಯೂರ್ ಮಾಡಿಬಿಡ್ಬೋದು. ಬರ್ತಾ ಇದೆ, ನಾವು ಚೇಂಜ್, ನಮ್ಮ ಲೈಫ್ ಪ್ಯಾಟರ್ನ್ ಚೇಂಜ್ ಆಗ್ತಾ ಇದೆ ಅಂದಾಗ ಆಟೋಮೆಟಿಕ್ಕಾಗಿ ಆ ಥಾಟ್ಸ್ ಎಲ್ಲ ಮ್ಯಾಟರೇ ಆಗಲ್ಲ. ಸೊ ಇದು ನನ್ನ ಹಾಸ್ಪಿಟಲ್ ಜರ್ನಿ. ಸೊ ಇದಕ್ಕೋಸ್ಕರನೇ ನಾನು ಯಾರಿಗೂ ಸಜೆಸ್ಟ್ ಮಾಡಿಲ್ಲ, ಡೈರೆಕ್ಟಾಗಿ ಹಾಸ್ಪಿಟಲ್ ಹೋಗಿ ಕ್ಯೂರ್ ಮಾಡ್ತಾರೆ ಅಂತ ನಾನು ಯಾರಿಗೂ ಹೇಳಲಿಲ್ಲ. ಫಸ್ಟು ನೀವು ಟ್ರೈ ಮಾಡಿ ಅಂತ ಹೇಳಿದೆ. ಯಾಕಂದರೆ ನಮ್ಮ ಹತ್ರನೇ ನಾವು ಸೊಲ್ಯೂಷನ್ ಇಟ್ಕೊಂಡು ಹಾಸ್ಪಿಟಲ್ ಹೋಗೋದು ಬೇಡ ಅಂತ ಅನಿಸ್ತು. ಮೇ ಬಿ ನನಗೆ ಆ ಥರ O C D ಇದ್ದಿರ್ಬೋದು, ನಿಮಗೆ ಇನ್ನೂ ಜಾಸ್ತಿ ಇರ್ಬೋದು. ಸೊ ಆಗ್ತಾನೇ ಇಲ್ಲ ಅಂದರೆ ಪ್ಲೀಸ್ ಹೋಗಿ ಸೈಕ್ಯಾಟ್ರಿಸ್ಟ್ನ ಕನ್ಸಲ್ಟ್ ಮಾಡಿ, ಒಳ್ಳೆ ಸೈಕ್ಯಾಟ್ರಿಸ್ಟನ್ನ ಕನ್ಸಲ್ಟ್ ಮಾಡಿ. ನಿಮ್ಮ ಲೈಫ್ ತುಂಬಾ ಇಂಪಾರ್ಟೆಂಟ್, ನೀವು ತುಂಬಾ ಇಂಪಾರ್ಟೆಂಟ್, ನಿಮ್ಮ ಜೀವ ತುಂಬಾ ಇಂಪಾರ್ಟೆಂಟ್. ಅದನ್ನು ವ್ಯಾಲ್ಯೂ ಮಾಡಿ. ಒಳ್ಳೆ ಡಾಕ್ಟರ್, ರಿವ್ಯೂಸ್ ಸ್ವಲ್ಪ ಜನದ್ದು ಸಜೆಷನ್ಸ್ ಎಲ್ಲ ಕೇಳಿ, ಇಲ್ಲ ರಿವ್ಯೂಸ್, ಆ್ಯಕ್ಚುಲಿ ನಾನು ರಿವ್ಯೂಸ್ ನೋಡಿನೇ ಈ ಡಾಕ್ಟ್ರ್ ಹತ್ರ ಹೋಗಿದ್ದು. ಬಟ್ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಹೋಗಿ ನಿಮ್ಗೆ ಯಾರಾದರೂ ನಿಜ ಇದು ನನ್ನ ಕ್ಯೂರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಬೇರೆ ಥರ ಹೆಂಗೆ ಹೇಳೋದಂತ ನಂಗೆ ಗೊತ್ತಾಗ್ತಿಲ್ಲ, ಯಾಕಂದರೆ ರಿವ್ಯೂಸ್ ಎಲ್ಲನೂ ಸತ್ಯ ಅಲ್ಲ. ರಿವ್ಯೂಸ್ ದುಡ್ಡು ಕೊಟ್ಟು ಕೂಡ ರಿವ್ಯೂಸ್ ಹಾಕ್ತಾರೆ, ಅವರೇ ಹತ್ತು ಜನ ಮನೇಲಿ ಜಿಮೇಲ್ ಇಟ್ಕೊಂಡು ರಿವ್ಯೂಸ್ ಹಾಕ್ತಾರೆ. ಸೊ ಅದನ್ನೆಲ್ಲ ಇಟ್ಕೊಂಡು ನಾವು ಇವ್ರು ಒಳ್ಳೆ ಡಾಕ್ಟರ್ ಅಂತ ಹೇಳೋಕ್ಕಾಗಲ್ಲ. ಅದು ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಂಗೆ ಗೊತ್ತಾಗಿದ್ದು. ನಾನು ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಅವರಿಗೆ ಅಬವ್ ಫೋರ್ ಇದೆ ರೇಟಿಂಗ್, ಅಬವ್ ಫೋರ್ ಪಾಯಿಂಟ್ ಫೈವ್ನು ಫೋರ್ ಅಬವ್ ಫೋರ್ ಇದೆ ರೇಟಿಂಗ್. ಸೊ ಆ ಥರ ಇರೋ ಡಾಕ್ಟರ್ ಈ ಥರ ಟ್ಯಾಬ್ಲೆಟ್ಸ್ ಸಜೆಸ್ಟ್ ಮಾಡಿದಾಗ ಎಲ್ಲ ಡಾಕ್ಟರ್ಸೂ ಅಂದರೆ ಏನೋ ಒಂದು ಮಿಸ್ಟೇಕ್ಸ್ ಆಗುತ್ತೆ, ಟ್ಯಾಬ್ಲೆಟ್ ಸೆಟ್ ಆಗೋಲ್ಲ, ಚೇಂಜ್ ಮಾಡ್ತಾರೆ. ಬಟ್ ಅದು ಬೇರೆ ಇವಾಗ ಡೋಲೋ ಥರ ಟ್ಯಾಬ್ಲೆಟ್ಸ್ ಅಂತ ಹೇಳಿದ್ರೆ ಅದು ಓಕೆ, ಬಾಡಿಗೆ ಮಾತ್ರ ನಿಮಗೆ ರಿಯಾಕ್ಷನ್ಸ್ ಕೊಡುತ್ತೆ, ಗ್ಯಾಸ್ಟ್ರಿಕ್ ಕೊಡುತ್ತೆ. ಸೊ ಆ ರಿಯಾಕ್ಷನ್ಸ್ ಬಂದರೆ ಓಕೆ, ನೀವು ಚೇಂಜ್ ಮಾಡ್ಕೊಬೋದು ಅಂತ ಹೇಳ್ಬೋದು. ಇಲ್ಲ ತುಂಬ ರಿಯಾಕ್ಷನ್ಸ್ ಈ ಥರ ಹೆವಿ ರಿಯಾಕ್ಷನ್ಸ್ ಆದಾಗ ಆ ಟ್ಯಾಬ್ಲೆಟ್ ಚೇಂಜ್ ಮಾಡಬೇಕು ಅನ್ನೋ ಮನಸ್ಸೇ ಬರಲ್ಲ. ಯಾಕಂದರೆ ಹ್ಯಾಂಡಲ್ ಮಾಡ್ಕೋಬೋದು ಈ ಸಿಚುಯೇಷನ್. ಇದೇನು ಹಾರ್ಟ್ ಇಶ್ಯೂನೋ ಕಿಡ್ನಿ ಇಶ್ಯೂನೋ ಆ ಥರ ಇಲ್ಲ. ಸೊ ಇದು ಕ್ಯೂರ್ ಮಾಡಿ ಮಾಡ್ಕೊಳ್ಳೋದು, ಯಾಕಂದರೆ brain related, mind related, thought related issues ಇದು ನನಗೆ ಕ್ಯೂರ್ ಮಾಡ್ಕೋಬೋದು ಅನಿಸ್ತು. ಯಾಕಂದರೆ ನಾನು ಆಲ್ರೆಡಿ ನೋಡಿದ್ದೀನಿ ಯೂಟ್ಯೂಬ್ಸಲ್ಲಿ ಸ್ವಲ್ಪ ಜನ ಮಾತಾಡಿದ್ದಾರೆ, ಟೆಡ್ ಎಕ್ಸಲ್ಲೆಲ್ಲ. ಸೊ ಈ ಥರ ಕ್ಯೂರ್ ಮಾಡ್ಕೊಂಡಿದ್ದಾರೆ ನೆಗ್ಲೆಕ್ಟ್ ಮಾಡೋದ್ರಿಂದ. ಸೊ ಆ ಆ ಕಾನ್ಫಿಡೆನ್ಸ್ ಎಲ್ಲ ಇಂದ ನಾನು ಬೇಡವೇ ಬೇಡ ಹಾಸ್ಪಿಟಲ್ ಸವಾಸ ಅಂತ ಕೈ ಮುಗಿದ್ಬಿಟ್ಟೆ. ಯಾಕಂದರೆ ನಾನು ಅನ್ಭವಿಸೋದ್ರಿಂದ ನಮ್ಮ ಮನೇಲೂ ಅನುಭವಿಸ್ತಾರೆ, ಮತ್ತು ನಾನು ವರ್ಕ್ ಮಾಡಲೇಬೇಕು, ವರ್ಕ್ ಮಾಡಿದ್ರೇ ನಮ್ಮ ಫ್ಯಾಮಿಲಿ ಮುಂದೆ ನಡೆಯೋದು. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ನಾನು ಈ ಥರ ಅಡ್ಮಿಟ್ ಆಗಿ ಅದರಲ್ಲೇ ನನ್ನ ಲೈಫ್ನ ನಾನು ಲೀಡ್ ಮಾಡೋಕ್ಕಾಗಲ್ಲ. ಸೊ ಆ್ಯಕ್ಚುಲಿ ನನಗೆ ಹಾಸ್ಪಿಟಲ್ ಅದೆಲ್ಲ ಮುಗಿದು ಮೆಡಿಸಿನ್ಸ್ ಎಲ್ಲ ತಗೊಂಡು ಮಣಿಪಾಲಿಂದ ಬಂದು ನಾನು ತ್ರೀ ಫೋರ್ ಡೇಸ್ ಆಯಿತು ನನಗೆ ಕಂಪ್ಲೀಟಾಗಿ ಕ್ಯೂರ್ ಆಗೋದಕ್ಕೆ. ನಾರ್ಮಲಾಗಿ ನಾನು ನಿದ್ದೆ ಮಾಡಿ ಎದ್ದು ನಾನು ಹಾಲಿಡೇ ತೊಗೊಬೇಕಾಗಿತ್ತು, ಯಾಕಂದರೆ ಸಡನ್ ಅಡ್ಮಿಟ್ ಆಗಿದ್ದರಿಂದ. ಸೊ ಹಾಲಿಡೇ ತೊಗೊಂಡು ನನ್ನನ್ನು ಕ್ಯೂರ್ ಮಾಡಿಕೊಂಡು ನಾರ್ಮಲಿಗೆ ಬಂದಮೇಲೆ ನಾನು ವರ್ಕ್ ಸ್ಟಾರ್ಟ್ ಮಾಡಿದೆ ಆ ಥರ. ಯಾಕಂದರೆ ನನ್ನದು ಕ್ರಿಯೇಟಿವ್ ವರ್ಕ್, ನಾನು ಥಿಂಕ್ ಮಾಡಿದ್ರೇ ವರ್ಕ್ ಮಾಡೋಕ್ಕಾಗೋದು. ನನ್ನ ಥಾಟ್ಸ್ನೇ ಸ್ಟಾಪ್ ಮಾಡಿಬಿಟ್ರೆ ನಾನು ಹೆಂಗಪ್ಪ ವರ್ಕ್ ಮಾಡಲಿ, ಆ ಥರ ಸಿಚುಯೇಷನ್. ಸೊ ನನ್ನ ವರ್ಕ್ ರಿಲೇಟೆಡ್ ಆಗಿ ನಾನೇನು ಓದಿದ್ದೀನಿ, ನಾನೇನೆಲ್ಲ ಓದಿದೆ, ಈ ವರ್ಕಿಗೆ ಹೆಂಗೆ ಬಂದೆ, ಮೇ ಬಿ ಆ ವೀಡಿಯೋಸ್ ಎಲ್ಲ ನಾನು ಫ್ಯೂಚರಲ್ಲಿ ನಿಮಗೆ ಬೇರೆ ಬೇರೆ ವೀಡಿಯೋಸಾಗಿ ಹಾಕ್ತೀನಿ. ಮತ್ತು ಇನ್ನೊಂದು, ನಮ್ಮಮ್ಮ ಈ O C D ಜರ್ನಿಯಲ್ಲಿ ನನಗೆ ಹೆಂಗೆ ಹೆಲ್ಪ್ ಮಾಡಿದ್ರು ಅನ್ನೋದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಅವ್ರು ನನ್ನನ್ನು ಹೆಂಗೆ ನೋಡಿದ್ರು, ಈಗ O C D ನನಗಿತ್ತು, ನಾನು ಏನೇನೆಲ್ಲ ಹ್ಯಾಂಡಲ್ ಮಾಡ್ತಿದ್ದೆ ನನಗೆ ಗೊತ್ತಿತ್ತು. ಹೊರಗಡೆಯಿಂದ ಅವ್ರು ನೋಡ್ತಾರಲ್ಲ, ಅವ್ರಿಗೆ ಹೆಂಗೆ ಅನಿಸ್ತಾ ಇತ್ತು ನನ್ನ ನೋಡ್ಕೊಳ್ಳೋದು, ಅವ್ರದ್ದು ಏನಾದರೂ ಸಜೆಷನ್ಸ್ ಇದ್ದರೆ ಅದನ್ನು ಒಂದು ಸಪ್ರೇಟ್ ವೀಡಿಯೋ ಹಾಕ್ತೀನಿ. ಸೊ ಅದು ಯೂಸ್ಫುಲ್ ಆಗಿರ್ಬೋದು ನಿಮಗೆ. ಸೊ ಈ ಥರ ಇತ್ತು ನನ್ನ O C D journey ಮತ್ತು ಹಾಸ್ಪಿಟಲ್ ಜರ್ನಿ. ಸೊ ನೀವು ಯಾವ ಥರ O C ಡಿನ ಹ್ಯಾಂಡಲ್ ಮಾಡ್ತೀರಾ ಇದನ್ನೆಲ್ಲ ಕೇಳಿಬಿಟ್ಟು ಅಂತ ನನಗೆ ಕಮೆಂಟ್ ಮಾಡಿ. ಅದಾದಮೇಲೆ ನಿಮಗೆ ಹಾಸ್ಪಿಟಲ್ ಹೋಗೋಕ್ಕೆ ಇಷ್ಟನಾ, ಹೋಗ್ದೇ ಕ್ಯೂರ್ ಆಗೋಕ್ಕೆ ಇಷ್ಟನಾ ಅಂತ ಅದನ್ನು ಕಮೆಂಟ್ ಮಾಡಿ. ಸೊ ನನ್ನಿಂದ ಏನಾದರೂ ಬೇರೆ ಹೆಲ್ಪ್ ಬೇಕಂತ ಹೇಳಿದ್ರೆ ಅದನ್ನೂ ಹೇಳಿ, ನಾನೇನಾದರೂ ನನ್ನ ಕೈಯಿಂದ ಆದರೆ ನಾನು ಹೆಲ್ಪ್ ಮಾಡ್ತೀನಿ. ಏನಾದರೂ ಸಜೆಷನ್ಸ್ ಇದ್ರೂ ಹೇಳ್ತೀನಿ, ನನಗೇನಾದರೂ ಸಜೆಷನ್ಸ್ ಇದ್ರೂ ನೀವು ಹೇಳ್ಬೋದು. ಕಮೆಂಟ್ಸ್ನ ನಾನು ಎಲ್ಲ ಕಮೆಂಟ್ಸ್ನ ನಾನು ಓದಿದ್ದೀನಿ. ಸ್ವಲ್ಪ ಜನ ಆಲ್ರೆಡಿ ವಾಟ್ಸಪ್ ಗ್ರೂಪ್ ಎಲ್ಲನೂ ಕೇಳಿದ್ರಿ. ಮತ್ತು ನಿಮ್ಮ O C D ಜರ್ನಿ ಎಲ್ಲ ಹೆಂಗಿದೆ, ನಿಮ್ಮ ನಿಮ್ಗೆ ಯಾವ ಥರ O C D ಇದೆ ಅಂತೆಲ್ಲ ನೀವು ಕಮೆಂಟ್ ಮಾಡಿದ್ರಿ. ಸೊ ಅದನ್ನೆಲ್ಲನೂ ಓದ್ತಾನೇ ಇರ್ತೀನಿ. ಸೊ ಮೇ ಬಿ ನಿಮ್ಮ ಕಮೆಂಟ್ಸ್ನೆಲ್ಲ ಸೇರಿ ನಾನು ಒಂದು ವೀಡಿಯೋ ಮಾಡ್ತೀನಿ ನಿಮಗೆ ಸಜೆಷನ್ಸ್ ಕೊಡೋ ಥರ. ಅದು ಮೇ ಬಿ ನಿಮಗೆ ಹೆಲ್ಪ್ಫುಲ್ ಆಗಿರ್ಬೋದು. ಇದು ಬಿಟ್ಟು ಬೇರೆ ಏನಾದರೂ ನಿಮಗೆ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಈ O C D ಇದೆಲ್ಲ ಜರ್ನೀಸಲ್ಲಿ ನನಗೆ ಅವಾಗವಾಗ ಬ್ರೇಕ್ಸ್ ತೊಗೊಂಡ್ಬಿಡ್ತೀನಿ ನಾನು. ಅಂದರೆ ನನಗೆ ಯಾವ ಸೋಷಿಯಲ್ ಮೀಡಿಯಾಲೂ ನಾನು ಆ್ಯಕ್ಟಿವ್ ಇರಲ್ಲ. ಇನ್ಸ್ಟಾಗ್ರಾಮ್ ನಾನು ಹೋಗೋದು ಬಿಟ್ಬಿಟ್ಟೆ, ಫೇಸ್ಬುಕ್ ಹೋಗೋದು ಬಿಟ್ಬಿಟ್ಟೆ, ರೇರಾಗಿ ಹೋಗ್ತೀನಿ ಇವಾಗ. ಫಸ್ಟೆಲ್ಲ ನಾನು ಆ್ಯಕ್ಟಿವಾಗಿ ಪೋಸ್ಟ್ ಮಾಡ್ತಾಯಿದ್ದೆ, ಇವಾಗೆಲ್ಲ ರೇರಾಗಿ ಹೋಗ್ತೀನಿ. ಅದೇ ಥರ ಯೂಟ್ಯೂಬ್ ವೀಡಿಯೋಸು ನಾನು ರೆಕಾರ್ಡ್ ಮಾಡ್ದೇನೆ ಗ್ಯಾಪ್ ತೊಗೊಂಡ್ಬಿಡ್ತೀನಿ. ಸೊ ಯಾಕಂದರೆ O C ಡಿನ ನೀವು ಹೊರಗಡೆ ಬರ್ತಾ ಬರ್ತಾ ಒಂದು ಸ್ವಲ್ಪ ಡಿಪ್ರೆಷನ್ ಥರ ಬರುತ್ತೆ, ಏನೂ ಬೇಡ ಅನ್ನೋ ಸ್ಟೇಟಿಗೆ ಹೋಗ್ತೀರಾ. ಸೊ ಅವಾಗವಾಗ ಬೇಜಾರಾಗೋದೆಲ್ಲ ಇರುತ್ತೆ. ಸೊ ಅವಾಗವಾಗ ನಾನು ಗ್ಯಾಪ್ಸ್ ತೊಗೊತಾ ಇದ್ದೆ. ಇನ್ಮೇಲೆ ನಾನು ಆಲ್ರೆಡಿ ಹೇಳ್ದಂಗೆ ನಾನು ಪಾಸಿಟಿವ್ ಸೈಡ್ಗೆ ಬಂದುಬಿಟ್ಟಿದ್ದೀನಿ, ಎಲ್ಲನೂ ಪಾಸಿಟಿವ್ ಆಗಿ ನೋಡಬೇಕಂತ. ಸೊ ಇನ್ಮೇಲೆ ಆ ಥರ ಗ್ಯಾಪ್ಸ್ ಬರೋದಿಲ್ಲ. ವೀಕ್ಲಿ ಒಂದು ವೀಡಿಯೋ ಪೋಸ್ಟ್ ಆಗ್ತಾನೆ ಇರುತ್ತೆ. ಯಾವ ಥರ ವೀಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿ, ಅದ್ರ ಪ್ರಕಾರನೂ ನಾನು ವೀಡಿಯೋಸ್ ಮಾಡ್ತೀನಿ. ಮತ್ತು ಶಾರ್ಟ್ಸ್ ಬರುತ್ತೆ, ವ್ಲಾಗ್ಸ್ ಎಲ್ಲ ಟ್ರೈ ಮಾಡೋಣ ಅಂತ ಇದ್ದೀನಿ. ಸೊ ಎಲ್ಲನೂ ಇನ್ಮೇಲೆ ವೀಕ್ಲಿ ಒಂದು ವೀಡಿಯೋ ಬರ್ತಾನೆ ಇರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ನಾನು ಕೋರ್ಕೊತೀನಿ. ಸೊ ಎಲ್ಲರಿಗೂ ಧನ್ಯವಾದ. ಈ O C D ವಿಡಿಯೋನ ನೀವೆಲ್ಲ ಕೇಳಿಲ್ಲ ಅಂದರೆ ಈ ವಿಡಿಯೋ ಬರ್ತಾ ಇರಲಿಲ್ವೇನೋ. ಸೊ ಕೇಳಿದ್ದಕ್ಕೇ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟ್ ವಿಡಿಯೋ ಹಾಕಿದ್ದು ನಿಮಗೆಲ್ಲ ಹೆಲ್ಪ್ ಆಗಲಿ, O C D ಇರೋರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಮತ್ತು ಜರ್ನೀಸ್ ಎಲ್ಲ ಕೇಳ್ತಾ ಇದ್ದಂಗೆ ಹ್ಯಾಪಿ ಅನಿಸ್ತಾ ಇದೆ. ಸೊ ಓಕೆ, ಅಟ್ಲೀಸ್ಟ್ ನೀವು ನನ್ನ ಸ್ಟೋರಿ ಗೊತ್ತಾಗಬೇಕು, ನಿಮ್ಗೆ ಹೆಲ್ಪ್ ಆಗುತ್ತಾ ಇಲ್ಲ ಅನ್ನೋದು ನೀವು ತಿಳ್ಕೊಬೇಕು ಅಂತ ಕೇಳ್ತಾ ಇದ್ದೀರಾ ಅಂತ. ಸೊ ಇದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಬಾಯ್. ಇನ್ನೊಂದು ವಿಡಿಯೋಲಿ ಭೇಟಿ ಆಗ್ತೀನಿ. ಬಾಯ್.